ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ Kisan Vani. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ತಿಳಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಸುಸ್ಥಿರ ಕೃಷಿ ಅಭಿವೃದ್ಧಿಗೆ ಜಲಾನಯನ ಪ್ರದೇಶಗಳ ನಿರ್ವಹಣೆ ಅಥವಾ ಜಲಾನಯನ ಪ್ರದೇಶಗಳ ಅಭಿವೃದ್ಧಿ ಅಂತಕ್ಕಂಥ ವಿಚಾರವಾಗಿ ಕೆಲವೊಂದಿಷ್ಟು ಮಾಹಿತಿಯನ್ನು ನಮ್ಮ ರೈತರಿಗೆ ತಿಳಿಸಿಕೊಡಲಿಕ್ಕೆ ನಮ್ಮ ಜೊತೆ ಇವತ್ತು Raichur ಕೃಷಿ ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಯು ಸತೀಶ್ ಕುಮಾರ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಣ. ನಮಸ್ಕಾರ ಡಾಕ್ಟರ್ ಸತೀಶ್ ಕುಮಾರ್ ಅವರೇ.
ನಮಸ್ಕಾರ.
ಮೊದಲನೇದಾಗಿ ನಮ್ಮ ರೈತರಿಗೆ ಹೇಳಿ, ಜಲಾನಯನ ಪ್ರದೇಶ ಅಂದರೆ ಏನು?
ಜಲಾನಯನ ಪ್ರದೇಶ ಅಂದರೆ ಒಂದು ಭೂಮಿಯ ಒಂದು ವ್ಯಾಪ್ತಿ, ಸಣ್ಣದಿರ್ಬೋದು ದೊಡ್ಡದಿರ್ಬೋದು.
ಹ್ಞೂ
ಆ ವ್ಯಾಪ್ತಿಯೊಳಗೆ ಬಿದ್ದ ಮಳೆ ಏನಿದೆಯಲ್ಲ ಅದು ಅಲ್ಲೇ ಹಿಂಗಿ ನಂತರ ಮೇಲೆ ಹರಿದು, ಮೇಲೆ ಹೊಲದಿಂದ ಹೊಲಕ್ಕೆ ಹರಿದು, ಆದರೆ ಅಷ್ಟು ಹೊಲಗಳನ್ನು ಸೇರಿ ಒಂದು ಕಡೆ ಬಂದು ಸೇರಿಕೊಳ್ಳೋದು, ಒಂದು ಹಳ್ಳಕ್ಕೆ ಬಂದು ಸೇರಿಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಸೊ ಹೀಗಾಗಿ ಎಲ್ಲವೂ ಬಂದು ಸೇರ್ಕೊಳ್ಳೋಕೆ ಏನಂತ ಏನು ಹೇಳಿ, ಈ ಭೂ ಪ್ರದೇಶ ಎಲ್ಲ ಒಂದು ವ್ಯಾಪ್ತಿಗೆ ಒಳಪಟ್ಟಿದೆ ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಸಾಮಾನ್ಯವಾಗಿ ಆ ಪ್ರದೇಶದ ಇಳಿಜಾರಿರ್ಬೋದು, ಭೂಮಿ ಮೇಲ್ಮೈ ಇದೆಯಲ್ಲ ಅದೇ ಒಂದು ನಿರ್ಧಾರ ಮಾಡಿಕೊಡುತ್ತೆ, ಈ ಏರಿಯಾದೆಲ್ಲ ಒಂದು ಕಡೆ ಇದೆ ಅಂತ.
ಹ್ಞೂ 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 ಹ್ಞೂ
ಸೊ ಆ ಒಂದು ಪ್ರದೇಶವನ್ನು ಜಲಾನಯನ ಪ್ರದೇಶ ಅಂತ ಕರೀತಾರೆ.
ಜಲಾನಯನ ಪ್ರದೇಶ ಅಂತೇಳಿ.
ಹೌದು ಹೌದು
ಜಲಾನಯನ ಪ್ರದೇಶದಲ್ಲಿ ಯಾವ ಒಂದು ಇದಕ್ಕೆ ವಿಷಯಕ್ಕೆ ಅಭಿವೃದ್ಧಿಗೆ ಆದ್ಯತೆಯನ್ನು ಕೊಡಬೇಕಾಗಿದೆ ಅಂತಿರ್ತಾವೆ?
ಹೌದು. ಈಗ ನೀವು ಅಭಿವೃದ್ಧಿ ಅಂತ ಹೇಳಿದ್ರಲ್ಲ, ಇದು ಒಳ್ಳೆಯ ವಿಚಾರ. ಈಗ ಅಭಿವೃದ್ಧಿ ಯಾಕೆ ಅಂದರೆ ಏನನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ.
ಹ್ಞೂ
ಅಭಿವೃದ್ಧಿ ಸಾಮಾನ್ಯವಾಗಿ ಈಗ ನಮ್ಮ ಮುಖ್ಯ ಕೃಷಿ ಸಾಮಾನ್ಯವಾಗಿ 70%.
ಸುಮಾರು ಸಾವಿರಾರು ಎಕರೆ ಪ್ರದೇಶ ಒಂದು ಜಲಾನಯನ ಅಭಿವೃದ್ಧಿ ಏರಿಯಾಕ್ಕೆ ಬರ್ಬೋದಲ್ಲಿ.
ಹೌದೌದು ಹೌದೌದು.
ಹ್ಞೂ
ಈಗ ಮುಖ್ಯವಾಗಿರೋದು ನಮ್ಮ ಇದು ದೇಶಕ್ಕೆ ನೋಡೋದಾದರೆ, ನಮ್ಮ ಭೂಮಿಗಳೆಲ್ಲ ನೋಡಿದ್ರೆ ಸಾಮಾನ್ಯವಾಗಿ ಮುಖ್ಯವಾಗಿ ನಮ್ಮ ಕೃಷಿನೇ ಮುಖ್ಯ.
ಹೌದು.
ಉಳಿದದ್ದು ಅರಣ್ಯ ಇರ್ಬೋದು, ಆಮೇಲೆ ಬೇರೆ ಉಳಿದೇ ನಮ್ಮ ಅರ್ಬನ್ ಲ್ಯಾಂಡ್ ಇರ್ಬೋದು, ಬೇರೆ ಸೆಟಲ್ಮೆಂಟ್ ಇರ್ಬೋದು, ಅಥವಾ ಹಳ್ಳಿ ಇರ್ಬೋದು, ಬೇರೆ ಇರ್ತದೆ. ಅದು ಕಡಿಮೆ ಪ್ರದೇಶ.
ಅಂದರೆ ಒಂದು ಸಾವಿರಾರು ಎಕರೆ ಭೂಮಿಯಲ್ಲಿ ಅಲ್ಲಿ ಬೇರೆ ಬೇರೆ ಟೈಪ್ ಆಫ್ ಲ್ಯಾಂಡ್ ಬರ್ತವೆ. ಕಾಡು ಇರ್ಬೋದು, ವೇಸ್ಟ್ ಭೂಮಿ ಇರ್ಬೋದು, ಉಳುಮೆ ಮಾಡ್ತಕ್ಕಂಥ ಭೂಮಿ ಬರ್ಬೋದು, ಎಲ್ಲ ಬರುತ್ತೆ ಅಲ್ಲಿ.
ಹೌದು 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 ಹೌದು, ಎಲ್ಲವೂ ಬಂದಿರ್ತದೆ, ಬರ್ಬೋದು. ಹೌದು. ಆಮೇಲೆ ಉಳುಮೆ ಮಾಡ್ತಕ್ಕಂಥದ್ರೊಳಗೂ ಏನಿರ್ತದೆ ಅಂದರೆ ಇಳಿಜಾರು ಹೆಚ್ಚು ಕಡಿಮೆ ಇರ್ಬೋದು, ಇಳಕಲು ಜಾಸ್ತಿ ಇರ್ಬೋದು, ಕಡಿಮೆ ಇರ್ಬೋದು, ಬೇರೆ ಬೇರೆ ಮಣ್ಣುಗಳಿರ್ಬೋದು, ಹೀಗಾಗಿ ವೈವಿಧ್ಯಮಯವಾಗಿ ಇರ್ಬೋದು.
ಹೌದೌದು. ಹೌದು.
ಆದರೆ ಈಗ ಒಂದು ಪ್ರದೇಶ ಅಂತ ನಾವೊಂದು ಅದನ್ನು ಗುರುತು ಮಾಡಿದ ಮೇಲೆ, ಗುರುತಂದ್ರೆ ಬಿದ್ದ ಮಳೆನೇ ಗುರುತು ಮಾಡಿಕೊಡುತ್ತೆ.
ಹ್ಞೂ.
ಎಲ್ಲೆಲ್ಲಿ ಈ ಇಷ್ಟು 500 ಎಕರೆ, ಈ 600 ಎಕರೆ, ಈ ನೀರು ಇದೆಲ್ಲ ಸೇರಿ ಮಳೆ ಇಲ್ಲಿ ಬಂದು ಹಳ್ಳಕ್ಕೆ ಸೇರ್ತದೆ ಅಂತ.
ಹೌದು.
ಅದ್ರಂಗೆ ನೀವು ಒಂದು ಸಣ್ಣ ಒಂದು ಹಳ್ಳ ಒಂದು ಒಬ್ಬರ ಹೊಲ ನೋಡಿ ತಗೊಂಡ್ರು ಗೊತ್ತಾಗ್ತದೆ, ಹೊಲದಿಂದ 5 ಎಕರೆ ಇತ್ತಂದರೆ 2 ಎಕರೆ ಇತ್ತಂದರೆ ಎಲ್ಲಿ ಬಂದು ಮೂಲೆಗೆ ಬಂದು ನೀರು ಸೇರುತ್ತೆ ಅಂದರೆ ಅದು ಒಂದು ಜಲಾನಯನನೇ.
ಹ್ಞೂ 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 ಹ್ಞೂ
ಸೊ ಹೀಗಾಗಿ ಒಂದು ಹೊಲದಾಗ ಬಂದು ಸೇರ್ಕೊಳ್ಳೋ ನೀರು ಏನು ಒಳಗಟ್ಟು ಮಾಡಿರ್ತಾರಲ್ಲ, ನೀರು ದಾಟುತ್ತೆ ಅಂದ್ರೆ ಅದರಂಗೆ ಒಂದು 1000, ಒಂದು 500 600 ಎಕರೆ ಅಥವಾ 500 ಹೆಕ್ಟೇರ್ ಅನ್ಬೋದು, ಅದೆಲ್ಲ ಸೇರಿ ನೀರು ಎಲ್ಲಿ ಬಂದು ಸೇರ್ಕೊಳ್ಳುತ್ತಲ್ಲ ಅದನ್ನ ನಾವು ಒಂದು ಜಲಾನಯನ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ.
ಸೊ ಈಗ ಅಭಿವೃದ್ಧಿ ಏನು ಮಾಡಬೇಕು ಅಂದರೆ ಈಗ ನಮ್ಮ ರೈತ ಬಾಂಧವರು ಅವ್ರವ್ರ ಹೊಲ ಅವ್ರವ್ರ ಅಭಿವೃದ್ಧಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಗೊತ್ತಿರ್ತದೆ,
ಅಭಿವೃದ್ಧಿ ಮಾಡ್ಕೋಬೇಕಲ್ಲಿ. ಅಭಿವೃದ್ಧಿ ಅಂದರೆ ಹೇಗೆ ಅಲ್ಲಿ ಅವ್ರವ್ರ ಹೊಲ ಅವ್ರ ಅಭಿವೃದ್ಧಿ ಅಂದರೆ ಮಣ್ಣು ನೀರು ಸಂರಕ್ಷಣೆ ಕ್ರಮಗಳಂತೀರ ತಾವು ಹೇಗೆ?
ಸಂರಕ್ಷಣೆ ಮಾಡ್ಕೋಬೇಕಾಗಿದೆ.
ಹಾಂ.
ಯಾಕೆಂದರೆ ಈಗ ವರ್ಷಾನುಗಟ್ಟಲೆ ನಾವು ಉಳುಮೆ ಮಾಡಿರ್ತೀವಿ, ಅದು ಗೊಬ್ಬರ ಹಾಕ್ತೀವಿ, ಅದೆಲ್ಲ ಒಂದು ಹೊಡೆತದ ಒಂದು ಮಳೆ ಒಳಗೆ ಕೊಚ್ಕೊಂಡು ಹೋಗಬಾರ್ದು.
ಕೊಚ್ಕೊಂಡು ಹೋಗಬಾರ್ದು. ಹೌದು.
ಆಮೇಲೆ ಮಣ್ಣು ಈಗ ಒಂದು ಸಾರಿ ಕೊಚ್ಕೊಂಡು ಹೋಯ್ತು ಅಂದರೆ ಮತ್ತೆ ಮಣ್ಣು ಆಗಬೇಕಾದ್ರೆ ಭಾಳ 500-600 ವರ್ಷ ಹಿಡೀತದೆ, ಹೌದಾ?
ಭಾಳಷ್ಟು. ಹೌದೌದೌದು ಹೌದು.
ಆಮೇಲೆ ಇನ್ನೊಂದು ಏನಾಗ್ತದೆ ಅಂದರೆ ಅದೆಲ್ಲ ಹೋಗಿದ್ದು ಎಲ್ಲಿಗೆ ಹೋಗಿ ಸೇರ್ತದೆ ಅಂದರೆ ಹೋಗಿ ಎಲ್ಲರೂ ಅವ್ರ ಕೃಷಿ ಹೊಂಡಗಳಿರ್ಬೋದು, ಕೆರೆಗಳಿರ್ಬೋದು, ಕುಂಟೆಗಳಿರ್ಬೋದು, ಜಲಾಶಯಗಳಿಗೆ ಹೋಗಿ ಬಂದು ಸಿಗಾಕೊಳ್ಳುತ್ತೆ.
ಹ್ಞೂ ಹ್ಞೂ. ಹೌದೌದು. ಹ್ಞೂ.
ಅಲ್ಲಿ ಹೋದ ಮೇಲೆ ಮತ್ತು ಅದರದ್ದು ನೀರಿನ ಸಂಗ್ರಹಣಾ ಕೆಪಾಸಿಟಿನೂ ಕಡಿಮೆ ಆಗ್ತದೆ, ಇಲ್ಲಿ ಮಣ್ಣು ಕೊಚ್ಕೊಂಡು ಹೋಗಿರ್ತದೆ.
ಹೌದು.
ಸೊ ಹಿಂಗಾಗಿ ಆದರೆ ಭಾಳಷ್ಟು ಈ ಜನಗಳ ಒಂದು ಅಭಿಪ್ರಾಯ ಏನು ಅಂದರೆ, ಈ ಹೋಗ್ಲಿ ಬಿಡು ಮಣ್ಣು ಏನೋ ಒಂದು ಸ್ವಲ್ಪ ಹೋಗ್ತದೆ, ಏನು ಹೋದ್ರೆ ಏನಾಯ್ತದೆ ಏನು ಮತ್ತೆ ಬರ್ತದೆ ಮಳೆ ಬರ್ತದೆ ಅಂತ.
ಹ್ಞೂ. ಮತ್ತೆ ಬರ್ತದೆ ಮಣ್ಣು, ಮೇಲಿನ ಹೊಲದಿಂದ ಬರುತ್ತೆ ನಮಗೆ. ಹೌದು.
ಆದರೆ ಅದು ನಾವು ನಮ್ಮ ಪ್ರಕೃತಿಗೆ ನಾವೇನು ನಮ್ಮ ಬದ್ಧತೆ ಇದೆಯಲ್ಲ ಅದು ಸರಿಯಲ್ಲ, ನಾವು ನಮ್ಮನ್ನು ಕಾಪಾಡ್ಕೋಬೇಕು, ಇದು ಮುಖ್ಯ.
ಹ್ಞೂ ಹ್ಞೂ
ಈಗ ಮೊದಲಿಂದ ರೈತರು ಅದನ್ನು ಮಾಡ್ತಾ ಇದ್ದಾರೆ, ಅದಂಗಂತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅವೆಲ್ಲ ಏನೋ ಹೆಚ್ಚು ಹೆಚ್ಚು ತಂತ್ರಜ್ಞಾನ ಇದ್ದಂಗೆ ಏನಾಗ್ತಾ ಇದೆ ಅಂದರೆ ಮಾಹಿತಿಗಳು ಚೆನ್ನಾಗಿ ಸಿಗ್ತಾ ಇದ್ದಾವೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಹೊಲದ ಈಗ ಮಣ್ಣಿಗೆ ಏನಿರ್ಬೋದು, ಅದರ ಆಳ ಏನು, ಅದು ಯಾವ ಥರ ಇದೆ, ಎಷ್ಟು ನೀರು ಹಿಡಿದಿಟ್ಕೊಳ್ಳುತ್ತದೆ, ಎಷ್ಟು ನೀರು ಇದನ್ನು ಹೊರಗೆ ಬಿಡ್ಬೋದು, ಅದರಿಂದ ಯಾವ್ಯಾವ ಬೆಳೆ ಬೆಳಿಬೋದು, ಹೇಗೆ ಉಪಯೋಗ ಆಗ್ತದೆ, ಇಷ್ಟೆಲ್ಲ ಮಾಹಿತಿಗಳು ನಮಗೆ ಸಿಕ್ಕಾಗ ನಮಗೇನು ಬೇಕು ಅಂದರೆ ನಾವು ಈ ಸಲ ಯಾವ ಬೆಳೆ ಬೆಳಿತೀವಿ ಅಂದರೆ ನಮ್ಮ ಮಣ್ಣು ಎಷ್ಟು ಇದೆ, ಯಾವ ಥರ ಮಣ್ಣಿದೆ, ಕರಿದೋ ಕೆಂಪಂದೋ ಅಥವಾ ಜಾಸ್ತಿ ಇದಿದೆಯೋ, ಆಳ ಎಷ್ಟಿದೆ, ನೀರು ಎಷ್ಟು ಹಿಡಿದಿಟ್ಕೋತದೆ ಅಂದಮೇಲೆ ನಾನು ತೊಗರಿನೋ ಅಥವಾ ಹತ್ತಿಯಂಥ ಬೆಳೆಗಳನ್ನೂ ಬೆಳಿಬೋದಾ ಅಥವಾ ಕಡಿಮೆ ಅವಧಿ ಬೆಳೆ ಬೆಳಿಬೋದಾ, ಯಾವಾಗ ಬೆಳೆ ಬೆಳಿಬೋದು ಅನ್ನೋದು ಮುಖ್ಯ ಆಗ್ತದೆ.
ಹ್ಞೂ ಹ್ಞೂ
ಇದೆಲ್ಲ ನಮಗೆ ಸರಿಯಾದ ಮಾಹಿತಿ ನನಗೆ ಹೆಚ್ಚು ನಿಖರವಾಗಿ ಸಿಗ್ತಾ ಇದೆ ಅಂದರೆ ನಾನು ಮುಂದಿನ ಬೆಳೆಯ ಪ್ಲ್ಯಾನಿಂಗ್ ಚೆನ್ನಾಗಿ ಮಾಡ್ಬೋದು.
ಹ್ಞೂ. ಮಾಡ್ಬೋದು.
ಇದರಿಂದ ಲಾಭ ನನಗೆ ಚೆನ್ನಾಗಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದು ಲಾಭ ಆಗಬೇಕಾದ್ರೆ ವ್ಯಾಪಾರದಲ್ಲಿ ಕೃಷಿಯಲ್ಲಿ ಹಿಡ್ಕೊಂಡು ಮಾಡೋಕಾದ್ರೆ ಪ್ಲ್ಯಾನಿಂಗ್ ಭಾಳ ಮುಖ್ಯ, ಯೋಜನೆ ಭಾಳ ಮುಖ್ಯ.
ಹ್ಞೂ ಹ್ಞೂ
ಯೋಜನೆ ಮುಖ್ಯ ಅಂದರೆ ನಮಗೆ ಮಾಹಿತಿ ಭಾಳ ಮುಖ್ಯ.
ಯಾವುದ್ರ ಮಾಹಿತಿ? ನನ್ನ ಹೊಲದ ಮಾಹಿತಿ, ನನ್ನ ಹೊಲದ ಮಣ್ಣಿನ ಮಾಹಿತಿ, ನನಗೆ ಎಷ್ಟು ಮಳೆ ಬೀಳ್ತದೆ, ಯಾವ್ಯಾವ ಬೀಳ್ತದೆ, ಏನಿದೆ ಅನ್ನೋ ಸಂಪನ್ಮೂಲಗಳೇನಿದೆಯಲ್ಲ, ಮಣ್ಣು, ನೀರು ಹಾಗೂ ಯಾವ ಸಸ್ಯ ಏನು ಮಾಡಿ ಅದ್ರ ಮಾಹಿತಿ ನಿಖರವಾಗಿ ಬೇಕಾಗುತ್ತೆ. ಎಷ್ಟು ನಿಖರವಾಗಿ ಸಿಗುತ್ತೋ ಅಷ್ಟು ನಿಖರವಾಗಿ ನಾವು ಮಾಡೋದು.
ಹ್ಞೂ
ಸೊ ಹೀಗೆ ನಮ್ಮ ಒಂದೇ ರೈತ, ನಾನು ಒಬ್ಬನೇ ಅನ್ನೋಕ್ಕಿಂತಲೂ ನನ್ನ ಸುತ್ತಮುತ್ತಲು ಎಲ್ಲಿ ನೀರು ನಾವು ಏನು ಒಂದು ಮೇರೆ ಡಿಸಿಷನ್ ಮಾಡಿರುತ್ತಲ್ಲ, ಆ ವ್ಯಾಪ್ತಿಯೊಳಗಿನ ಎಲ್ಲರೂ ಸೇರಿಕೊಂಡು ಬದ್ಧವಾಗಿ ಕಮ್ಯುನಿಟಿ ಬೇಸ್ಡ್ ಅಂತ ಹೇಳಿದ್ವಿ, ಅಂದರೆ ಸಮುದಾಯ ಆಧಾರಿತವಾಗಿ ಮಾಡೋದೇನಿದೆ ಅಭಿವೃದ್ಧಿ, ಅದು ಭಾಳ ಮುಖ್ಯ ಆಗುತ್ತೆ.
ಹ್ಞೂ
ಸೊ ಇಲ್ಲಿ ಎರಡು, ಒಂದು ವ್ಯಕ್ತಿಗತವಾಗಿ ತನ್ನ ಹೊಲದ ಅಭಿವೃದ್ಧಿ ಮಾಡೋದೊಂದು ಜೊತೆಗೆ ಸಮುದಾಯವಾಗಿ ಎಲ್ಲವನ್ನೂ ಸೇರಿಕೊಂಡು ಮಾಡೋದಿದೆಯಲ್ಲ ಅದು ಮುಖ್ಯ.
ಮಾಡೋದೊಂದು. ಹ್ಞೂ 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 ಹ್ಞೂ
ನೀರು ಶೇರಿಂಗ್ ಮಾಡಬೇಕಾಗ್ತದೆ. ಸೊ ಈ ಎರಡು ಹಂತಗಳಲ್ಲಿ ಮಾಡೋದನ್ನ ಅಭಿವೃದ್ಧಿ, ಜಲಾನಯನ ಅಭಿವೃದ್ಧಿ ಅಂತ ಹೇಳ್ಬೋದು.
ಹ್ಞೂ. ಈಗ ನಾವು ಕೃಷಿಯ ಸುಸ್ಥಿರ ಕೃಷಿಗೆ ಬರೋಣ. ಸುಸ್ಥಿರ ಕೃಷಿಗಾಗಿ ಜಲಾನಯನಗಳ ಅಭಿವೃದ್ಧಿ ಅಂತಕ್ಕಂಥ ವಿಚಾರ.
ಹೌದು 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 ಹೌದು.
ಸುಸ್ಥಿರ ಕೃಷಿ ಅಂದರೆ ಅಂತಕ್ಕಂಥದ್ದೇನು? ಸುಸ್ಥಿರ ಕೃಷಿ ಅಂದರೆ ಏನು ನಮ್ಮ ರೈತರಿಗೆ?
ಸುಸ್ಥಿರ ಕೃಷಿ ಅಂದರೆ ಈ ಇವತ್ತಿನ ದಿವಸ ನಾವು ಇವತ್ತಿನ ದಿನ ಏನಾಗುತ್ತೆ ಅಂದರೆ, ಇವತ್ತು ನಾನು ಒಂದು ಬೆಳೆ ಬೆಳೀತಿದ್ದೀನಿ, ಅದಕ್ಕೊಂದು ನಾನು ಬೆಳೆ ಉತ್ಪಾದನೆ ಆಗುತ್ತೆ, ಅದನ್ನು ಮಾರಾಟ ಮಾಡ್ತೀವಿ, ನಾನು ಇದ್ದ ಮಾರ್ಕೆಟ್ ರೇಟ್ ಹಂಗೆ ನಾನು ಒಂದು ತೊಗೊಳ್ತೀನಿ.
ಹ್ಞೂ ಹೌದು
ಬಟ್ ನಾನು ಮುಂದಿನ ವರ್ಷ ಏನು, ಅದ್ರ ಮುಂದಿನ ವರ್ಷ ಏನು, ಈ ಥರ ಮಾಡಬೇಕಾದ್ರೆ ನನಗೆ ಸಂಪನ್ಮೂಲಗಳು ನನಗೆ ಸಹಕಾರ ಎಷ್ಟು ಕೊಡ್ತವೆ, ಮಣ್ಣು ಸುಮಾರು ಸ್ಥಿರವಾಗಿರುತ್ತೆ, ಹೆಚ್ಚು ಕಡಿಮೆ ನಮಗೊಂದು ಅಂದಾಜು ಮಾಡ್ಬೋದು.
ಹೌದು.
ಮಳೆ ಹೇಗೆ, ಆ ಮಳೆ ಕಡಿಮೆ ಬಿದ್ದರೆ ಹೇಗೆ, ಜಾಸ್ತಿ ಆದರೆ ಹೇಗೆ, ಅದನ್ನು ನಾನು ಯಾವ ರೀತಿ ಸರಿತೂಗಿಸ್ಕೊಳ್ಳೋದು ಹೇಗೆ, ಕಡಿಮೆ ಆದರೆ ಹೇಗೆ, ಜಾಸ್ತಿ ಆದರೆ ಹೇಗೆ, ಎರಡಕ್ಕೂ ಬಗ್ಗೆ ವಿಚಾರ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಅಂದರೆ ಕೃಷಿ ಸ್ಥಿರವಾಗಿ ಅಭಿವೃದ್ಧಿ ಆಗ್ತಾ ಹೋಗ್ತಾ ಇರಬೇಕು, ಯಾವತ್ತು ನಿಲ್ಲಬಾರ್ದು ಕೃಷಿ.
ಹಾಂ, ಹೋಗ್ತಾ ಇರಬೇಕು, ನಿಲ್ಲಬಾರ್ದು.
ಹ್ಞೂ
ಅದಕ್ಕೆ ಕೊರತೆಗಳು ಬಂದಾಗ ಏನು, ಹೆಚ್ಚುವರಿ ಆದಾಗ ನಾನು ಯಾವ ರೀತಿ ಅಡ್ಜಸ್ಟ್ ಮಾಡ್ಕೋಬೇಕು, ಅದಕ್ಕೆ ತಕ್ಕಂಗೆ ನಾನು ಈಗ ಪ್ಲ್ಯಾನಿಂಗ್ ಏನು ಮಾಡಬೇಕು, ಆ ಪ್ಲ್ಯಾನಿಂಗ್ಗಳು ಸರಿ ಇತ್ತು ಅಂದರೆ ಹೆಚ್ಚು ನಾನು ಹೇಳೋದು ಕೊರತೆಗಳು ಕಡಿಮೆ ಆಗ್ತವೆ ಅಂತಲ್ಲ, ಹೆಚ್ಚುವರಿಗಳು ಜಾಸ್ತಿ ಆಗ್ತವೆ ಅಲ್ಲ.
ಅಡ್ಜಸ್ಟ್ ಮಾಡ್ಕೋಬೇಕು. ಹ್ಞೂ ಹ್ಞೂ
ಎಷ್ಟು ಕಡಿಮೆ ಮಾಡಿಕೊಂಡು ನಾವು ಅದನ್ನು ಸಾಧಕ ಬಾಧಕಗಳನ್ನ ಮೊದಲೇ ಊಹೆ ಮಾಡ್ತೀವಿ, ಅದನ್ನು ಅದ್ರ ಬಗ್ಗೆ ತೀರ್ಮಾನಗಳನ್ನ ತಗೋತೀವಿ, ಅದನ್ನು ಹಿಡ್ಕೊಂಡು ನಾವು ಯಾವ ರೀತಿ ಡಿಸಿಷನ್ಸ್ ಮಾಡ್ತೀವಿ ಅನ್ನೋದು ಏನಿದೆಯಲ್ಲ ಅದು ಸುಸ್ಥಿರ ಅಭಿವೃದ್ಧಿ.
ಹ್ಞೂ ಹ್ಞೂ. ಈಗ ಒಣ ಬೇಸಾಯ ಆಧಾರಿತ ಒಂದು ಜಲಾನಯನ ಪ್ರದೇಶಕ್ಕೆ ಬಂದಾಗ ಮಳೆ ಆಧಾರಿತ ಜಲಾನಯನ ಪ್ರದೇಶ ಬರುತ್ತೆ.
ಹೌದು ಹೌದು
ಈಗ ಕ್ಯಾಚ್ಮೆಂಟ್ ಏರಿಯಾ ನಮ್ಮ ಕಾಲುವೆ ಭಾಗ ಅದನ್ನು ಬಿಟ್ಬಿಡಮ್ಮ.
ಹೌದು ಹೌದು
ಮಳೆ ಆಧಾರಿತ ಒಂದು ಜಲಾನಯನ ಪ್ರದೇಶದಲ್ಲಿ ಸುಮಾರು ಸಾವಿರಾರು ಜನ ರೈತರು ಆ ಒಂದು ಪ್ರದೇಶದಲ್ಲಿ ಬರ್ತಾ ಇರ್ತಾರೆ.
ಹೌದು
ಇಲ್ಲಿ ಪ್ರತಿಯೊಬ್ಬ ರೈತರ ಕರ್ತವ್ಯಗಳೇನು? ಆ ಜಲಾನಯನ ಪ್ರದೇಶದಲ್ಲಿ ರೈತರು ಯಾವ ರೀತಿ ಭಾಗವಹಿಸಬೇಕಾಗಿದೆ, ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರ ಕರ್ತವ್ಯ ಏನು, ಏನು ಅವರು ನಿಯಮವನ್ನು ಪಾಲನೆ ಮಾಡಬೇಕು?
ಹೌದು ಹೌದು.
ತಂದ ಭೂಮಿ ಒಂದು 10 ಎಕರೆ ಅಂತೇಳಿ ಒಬ್ಬ 10 ಎಕರೆ ಭೂಮಿಯನ್ನು ಹೊಂದಿದಂಥ ರೈತ ಆ ಜಲಾನಯನ ಪ್ರದೇಶದಲ್ಲಿ ಏನೆಲ್ಲ ಕಾರ್ಯಚಟುವಟಿಕೆಗಳನ್ನ ಮಾಡ್ಕೋಬೇಕಾಗತ್ತೆ?
ಈಗ ಒಳ್ಳೆ ಪಾಯಿಂಟ್. ಒಂದು ಜಲಾನಯನ ಸುಮಾರು 500 ಹೆಕ್ಟರ್, 1,500 ಎಕರೆ ಕನಿಷ್ಠ ಇರ್ಬೋದು.
ಹೌದು. ಹ್ಞೂ ಹ್ಞೂ
1,500 ಎಕರೆ ಒಳಗೆ ಸುಮಾರಾಗಿ ಒಂದು 500 ಜನ ರೈತರು ಬರ್ಬೋದು.
ರೈತರು ಬರ್ಬೋದು ಅಲ್ಲಿ. ಹೌದು.
ಈಗ ನನ್ನ ಹೊಲ ನನ್ನ ಮೇಲೆ ಇದೆ ಅಥವಾ ನಡಕ್ ಭಾಗದಾಗಿದೆಯೋ ಕೆಳಗಿದೆಯೋ ಎಲ್ಲ ಒಂದು ಕಡೆ ಇರ್ತದೆ. ಈಗ ನಾನು ಒಂದು ಹೊಲ 1 ಎಕರೆ 2 ಎಕರೆ ಅಂದರೆ ಈಗ ನನ್ನ ಮುಖ್ಯ ಏನು ಅಂದರೆ ನನ್ನ ಹೊಲದಲ್ಲಿರೋ ಮಣ್ಣು ಏನಿದೆ ಅಥವಾ ಅದರಲ್ಲಿ ಎಷ್ಟು ನಾನು ಪಡ್ಕೋಬೋದು ಸುಸ್ಥಿರವಾಗಿ. ನಾನು ಏನು ಪ್ಲ್ಯಾನಿಂಗ್ ನಾನು ಆಗಲೇ ಹೇಳಿದ್ನಲ್ಲ ಆ ಥರ ಒಂದು ಮಾಡಿ.
ಹೌದು. ಹ್ಞೂ.
ಎರಡನೇ ಪಾಯಿಂಟ್ ಅಂದರೆ ನನ್ನ ಹೊಲಕ್ಕೆ ಅಷ್ಟಕ್ಕೆ ಮಳೆ ಬರಲಿಕ್ಕಿಲ್ಲ, ಸುತ್ತಲೂ ಬರ್ತದೆ. ಮೇಲಿಂದ ನೀರು ನನಗೂ ಬರ್ಬೋದು, ನನ್ನಿಂದ ನೀರು ಇನ್ನೊಬ್ಬರಿಗೂ ಹೋಗ್ಬೋದು.
ಹೌದು.
ಆಮೇಲೆ ಹಾಗಂತಂದು ಇದ್ಬದ್ದ ನೀರನ್ನು ನಾನೇ ಸಂಗ್ರಹಣೆ ಮಾಡೋಕ್ಕೂ ಆಗಲ್ಲ, ಆಮೇಲೆ
ಆಗೋದಿಲ್ಲ. ಎಲ್ಲರಿಗೂ ಅವ್ರವ್ರದ್ದು ಹೊಲದಲ್ಲಿ ಎಲ್ಲ ನೀರು ಬಿದ್ದಂಥ ಸಂಗ್ರಹ ಮಾಡೋಕ್ಕಾಗೋದಿಲ್ಲ.
ಆಗಲ್ಲ ಹೋಗಿ ಬರ.
ಎಕ್ಸಸ್ ನೀರನ್ನು ಅವ್ರು ಹೊರಗೆ ಹೋಗಲೇಬೇಕದು.
ಆಮೇಲೆ ಹಿಂದಿಂದ ಬಂದಿದ್ದ ನೀರನ್ನು ನಾನು ಎಲ್ಲವನ್ನೂ ನನಗೆ ಯಾಕೆ ಬಿಟ್ಟರು ನಾನು ನನಗೆ ಬೇರೆ ಕಡೆ ಕಳ್ಸೋಕ್ಕೂ ಆಗಲ್ಲ, ಬರಲ್ಲ, ಅನ್ನಕ್ಕೆ ಬರಲ್ಲ.
ಆಬ್ಜೆಕ್ಟ್ ಮಾಡೋಕೆ ಬರಲ್ಲ, ಯಾಕೆ ಬಿಟ್ರೆ ನಾನು ಹೊಲದಲ್ಲಿ ನೀರು ಅಂತೇಳಿ. ಹೌದು.
ಸೊ ಹೀಗಾಗಿ ಅದಕ್ಕೆ ಏನು ಮಾಡಬೇಕಾಗ್ತದೆ ಅಂದರೆ, ಒಂದು ಈಗ ಅದಕ್ಕೆ ಹೇಳಿದ್ನಲ್ಲ ಸಮುದಾಯ ಆಧಾರಿತವಾಗಿ. ಅದಕ್ಕೆ ಈಗ ಏನು ಮಾಡಿ ಜಲಾನಯನ ಅಭಿವೃದ್ಧಿ ಅಂತ ಯಾಕೆ ಕರೀತಾರೆ ಅಂದರೆ, ಅಲ್ಲಿ ಸಂಬಂಧಪಟ್ಟ 400 ಏನು ರೈತರಿದಾರಲ್ಲ ಎಲ್ಲರೂ ಕೂತ್ಕೊಂಡು ಒಂದು ಅಸೋಸಿಯೇಷನ್ ಮಾಡಬೇಕಾಗ್ತದೆ.
ಹ್ಞೂ.
ಅವರೆಲ್ಲ ಅದಕ್ಕೆ ಸರ್ಕಾರ ಸರಿಯಾದ ಗೈಡ್ಲೈನ್ಸ್ ಮಾಡಿದೆ, ಅದಕ್ಕೆ ಮಾರ್ಗಸೂಚಿಗಳನ್ನು ಮಾಡಿದೆ, ಅದಕ್ಕೆ ತಕ್ಕಂಗೆ ಸಲಹೆಗಳನ್ನು ಆಮೇಲೆ ಗೈಡ್ಲೈನ್ಸ್ ಎಲ್ಲ ಕೊಡ್ತಾರೆ.
ಹ್ಞೂ.
ಸೊ ಆ ನಿಟ್ಟಿನೊಳಗೆ ಅದೆಲ್ಲ ಮಾಡಿಕೊಂಡು ಈಗ ಎಲ್ಲೆಲ್ಲಿ ನೀರು ಎಷ್ಟು ಲಭ್ಯ ಆಗ್ತದೆ, ಆಮೇಲೆ ಎಕ್ಸ್ಟ್ರಾ ನೀರು ಎಕ್ಸಸ್ ಬಂದದನ್ನು ನಾನು ಹೆಂಗೆ ಉಪಯೋಗ ಮಾಡ್ಕೋಬೋದು ಒಂದು ಎರಡನೇ ಪಾಯಿಂಟ್.
ಹ್ಞೂ.
ಅದಕ್ಕಿಂತ ಮುಂಚೆವಾಗಿ ಏನಂದರೆ ಸಂರಕ್ಷಣೆ ಏನು ಮಾಡೋದು, ಎರಡು ಮುಖ್ಯ.
ಸಂರಕ್ಷಣಾ ಕ್ರಮಗಳು ಬೇಕು, ಭಾಳ ಮುಖ್ಯ ಅಲ್ಲಿ.
ಸಂರಕ್ಷಣೆ ಫಸ್ಟ್.
ಹೌದು.
ಸಂರಕ್ಷಣೆ ಏನು, ನೀರು ಮತ್ತು ಮಣ್ಣು.
ಹೌದು.
ನೀರಿನ ಜೊತೆಗೆ ಮಣ್ಣು ಹೋಗಿಬಿಡ್ತದೆ. ಸೊ ಅದಕ್ಕೋಸ್ಕರ ಸಂರಕ್ಷಣಾ ಕಾರ್ಯಗಳನ್ನ ತಮ್ಮದೇ ಹೊಲಗಳಲ್ಲಿ ಬೇರೆ ಬೇರೆ ಪೊಸಿಷನ್ ಬೇರೆ ಕಡೆ ಇದೆ, ಮೇಲುಗಡೆ ಇದ್ರಂಗೆ, ನಡುವಿದ್ರಂಗೆ, ಕೆಳಭಾಗದಲ್ಲಿದ್ದರೆ ಹೆಂಗಿದೆ, ಅದಕ್ಕೆ ಎಷ್ಟು ಖರ್ಚು ಬೀಳ್ತದೆ, ಎಷ್ಟು ಕನಿಷ್ಠ ಖರ್ಚಲ್ಲಿ ನಾನು ಹೆಂಗೆ ಮಾಡ್ಕೋಬೋದು, ಈ ಥರ.
ಲಾಸ್ಟಕ್ಕಿದ್ದರೆ ಹಾಗೆ ಹೊಲಗಳು. ಹ್ಞೂ ಹ್ಞೂ.
ಉದಾಹರಣೆಗೆ ಹಳ್ಳ ದಂಡೆಗಿರೋ ರೈತರಿಗೂ ಮೇಲಿರೋ ರೈತರಿಗೂ ಭಾಳ ವ್ಯತ್ಯಾಸ ಆಗ್ತದೆ.
ವ್ಯತ್ಯಾಸ ಆಗತ್ತೆ.
ಅಲ್ಲಿ ನೀರು ಹರಿದು ಬರ್ಬೋದು, ಜಾಸ್ತಿ ಇಳಿಲಿಕ್ಕಿಲ್ಲ.
ಹಾಂ, ಪೂರ್ತಿ ಲಾಸ್ಟಕ್ಕಿದ್ದಂಥ ರೈತರಿಗೆ ಇನ್ನೂ ಹಾನಿಯಾಗುವ ಸಾಧ್ಯತೆಗಳು ಭಾಳ ಇರ್ತವೆ.
ಹಾಂ ಹಾಂ ಅಲ್ಲ, ಹಾನಿಗಳು ಲಾಭಗಳು ಅವು ಎರಡೂ ಒಂಥರ ಈ ಚಾಕು ಎರಡು ಕಡೆ ಇದು ಇದ್ದಂಗೆ ಹಾಗೂ ಆ ಥರ ಇರ್ತದೆ.
ಹೌದೌದು, ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ.
ಸೊ ಹಿಂಗಾಗಿ ಅಲ್ಲಿ ನೋಡಿಕೊಂಡು ಆ ಪೊಸಿಷನ್ ನೋಡಿಕೊಂಡು ಅವ್ರೇನು ಮಾಡಬೇಕು, ಎಷ್ಟು ನನಗೆ ಲಾಭ ಆಗ್ಬೋದು, ಅದು ಬೇರೆ ಕಡೆಯಿಂದ ಏನು ಬರೋ ಲಾಭನ ನಾನು ಹೆಂಗೆ ಮಾಡು. ಈಗ ಉದಾಹರಣೆಗೆ ಕೃಷಿ ಹೊಂಡ ನನ್ನದೇ ಇಲ್ಲಿ ನೀರು ಜನಿತ ಆಗಿದ್ದು ನಾನು ಎಕ್ಸ್ಟ್ರಾ ನೀರು ನಾನು ಇಟ್ಕೋಬೋದು, ಬೇರೆಯಿಂದ ಬರೋದನ್ನು ನಾವು ಲಭ್ಯ ಮಾಡ್ಕೋಬೇಕಾಗುತ್ತೆ, ಅಥವಾ ನಮ್ಮಿಂದ ಇನ್ನೊಬ್ಬರಿಗೂ ಲಭ್ಯ ಆಗ್ತಿರ್ತದೆ.
ಹೌದು.
ಆ ಥರ ನೋಡಿಕೊಂಡು ಆಮೇಲೆ ಎರಡನೇ ಪಾಯಿಂಟ್ ಅದು ನೋಡಿಕೊಂಡು ನಾವೇನು ಮಾಡೋಕ್ಕಾಗ್ತದೆ, ಡಿಸಿಷನ್ ತೊಗೋಬೇಕಾಗ್ತದೆ. ಎಷ್ಟು ಸೈಜಿನ ಇವತ್ತಿನ ದಿವಸ ಒಂದು ಫಾರ್ಮ್ ಪಾಂಡ್ ಮಾಡ್ಬೇಕಂದ್ರೆ ಎಷ್ಟು ಯಾವ ಸೈಜು ಅದು ನಿಖರವಾಗಿ ಹೇಳ್ಬೋದು. ಈಗ ಅಷ್ಟು
ಅಂದರೆ ಹೇಗೆ ಅದು ರೈತ ಒಂದು ಕೃಷಿ ಹೊಂಡವನ್ನು ಮಾಡಬೇಕಾದ್ರೆ ಅವನ ಕ್ಷೇತ್ರ ಅಲ್ಲಿ ಮಳೆ ಪ್ರಮಾಣ ಭಾಳ ಮುಖ್ಯ ಅಂತೀರಾ ಹೇಗೆ?
ಹೌದು ಹೌದು ಹೌದು.
ಹಾಂ.
ಒಂದು ಈಗ ನಾವೇನು ತಗೋತೀವಿ ಅಂದರೆ, ಈಗ ಹತ್ತಾರು ಹಿಂದಿನ ವರ್ಷದಿಂದ ಹೆಂಗೆ ಮಳೆ ಬೀಳ್ತಾ ಇದೆ, 10 ವರ್ಷದಲ್ಲಿ ಈಗ ಸಾಮಾನ್ಯ ಏನಾಗ್ತದೆ, 3 ವರ್ಷ ಜಾಸ್ತಿ ಮಳೆ ಬರ್ಬೋದು, ಒಂದು 3 ವರ್ಷ ಭಾಳ ಕಡಿಮೆ ಮಳೆ ಬರ್ಬೋದು, ಇನ್ನೊಂದು 3 ವರ್ಷ ಸರಿ ಬರ್ಬೋದು.
ಹ್ಞೂ. ಕಡಿಮೆ ಬರ್ಬೋದು.
ಬಟ್ ಯಾವ ವರ್ಷ ಹೆಂಗೆ ಹೆಂಗೆ ಬರ್ತದೆ ಗೊತ್ತಿರೋಲ್ಲ. ಸೊ ಅದು ನೋಡಿಕೊಂಡು ನಾವು ಒಂದು ಅಂದಾಜು ಆ್ಯಾವ್ರೇಜ್ ಮೇಲೆ, ಒಂದು ಸರಾಸರಿ ಮೇಲೆ ಒಂದು ಮಳೆ ಬಿದ್ದಾಗ, ಆಮೇಲೆ ಇನ್ನೊಂದು ಏನು ನೋಡ್ತೀವಿ ಇತ್ತೀಚೆಗೆ ಅಂದರೆ, ಎಷ್ಟು ವರ್ಷಕ್ಕೆ ಮಳೆ ಬೀಳ್ಬೋದು, ಕಡಿಮೆ ಮಳೆ ಬೀಳುತ್ತೆ ಅಂದರೆ ಸುಮಾರು ಎಷ್ಟು ಮಳೆಗಳು ಬೀಳ್ಬೋದು, ಅದ್ರಲ್ಲಿ ದೊಡ್ಡವು ಎಷ್ಟು ಬರ್ತವೆ, ಸಣ್ಣ ಎಷ್ಟು.
ಹ್ಞೂ.
ಈಗ ಆಗಸ್ಟ್ ಸೆಪ್ಟೆಂಬರ್ನೊಳಗೆ ದೊಡ್ಡ ಮಳೆಗಳು ಬರ್ಬೋದು, ಅವು ಎಷ್ಟು ಸುಮಾರು ನಮ್ಮ ಭಾಗದಲ್ಲಿ ನೋಡಿದ್ರೆ 2, 3, 4 ದೊಡ್ಡ ಮಳೆಗಳು ಬರ್ತವೆ.
ಹೌದು.
ಆ ದೊಡ್ಡ ಮಳೆಗಳೇನಾಗ್ತವೆ ಅಂದರೆ, ಆ ದೊಡ್ಡ ಮಳೆಗಳೇನಂತ ಏನಿರ್ತವೆ ಅಂದರೆ, ನೀರು ಹೊಡೆದ ಮೇಲೆ ನೀರು ಸಂರಕ್ಷಣೆ ಮಾಡ್ಕೋಬೇಕು. ಜೊತೆಗೆ ಎಕ್ಸ್ಟ್ರಾ ನೀರು ಜಾಸ್ತಿ ಬರ್ತದೆ, ಅದನ್ನು ಸಂಗ್ರಹಣೆ ಮಾಡ್ಕೊಳ್ಳೋಕ್ಕೆ ಮಳೆಗಳು ಎಷ್ಟು ಸೈಜನ್ನು ಬರ್ತವೆ ಅನ್ನೋದ್ರ ಮೇಲೆ ನಾವು ಪಾಂಡ್ ಸೈಜ್ ಡಿಸಿಷನ್ ತಗೋತೀವಿ, ಎಷ್ಟು ಬರ್ತವೆ.
ಹೌದು. ಹ್ಞೂ.
ಉಳಿದ ಒಂದು 10-25 ಮಳೆಗಳೇನು ಸಣ್ಣವು ಇರ್ತವೆ, ಅವೆಲ್ಲವೂ ಸಂರಕ್ಷಣೆಗೆ ನೀರು ಅಲ್ಲಲ್ಲೇ ಇಂಗಿಸೋಕೆ ಹೆಂಗೆ ಪ್ರಯತ್ನ ಮಾಡ್ಬೋದು ಅನ್ನೋದು ಫಲಾಗ್ ಮಾಡಿ.
ಹೌದು. ಹ್ಞೂ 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 ಹ್ಞೂ
ಸೊ ಇವೇನು ಒಂದು ಸಂರಕ್ಷಣಾ ಕಾರ್ಯದೊಳಗೆ ತಗೊಂಡಾಗ ಎಷ್ಟು ಬರ್ತವೆ ನೋಡಿಕೊಂಡು, ಅಂದರೆ ಒಡ್ಡುಗಳನ್ನ ಎಷ್ಟು ಯಾವ ಎತ್ತರಕ್ಕೆ ಹಾಕಬೇಕು, ಯಾವ ಸೈಜಿಗೆ ಹಾಕಬೇಕು, ಅದ್ರ ಜೊತೆಗೆ ಅದು ಒಡ್ಡು ಒಡ್ಕೊಂಡು ಹೋಗ್ಲಾರ್ದಂಗೆ ಯಾವ ರೀತಿ ಅದನ್ನು ಸಂರಕ್ಷಣೆ ಮಾಡಬೇಕು, ಹುಲ್ಲುಗಳು ಹಚ್ಕೊಳ್ಳೋದಾಗಲಿ ಬೇರೆ ಏನಾಗಲಿ.
ಹ್ಞೂ ಹ್ಞೂ
ಆಮೇಲೆ ಒಳಗಟ್ಟೆ ಮಾಡೋದು ಭಾಳ ಮುಖ್ಯ.
ಹ್ಞೂ
ಕೆಲವು ಭಾಳಷ್ಟು ಈತಿನ ದಿವಸ ಏನು ಮಾಡ್ತಾರೆ ರೈತರು, ತಮ್ಮ ಪಾರ್ಟಿಷನ್ ಆಗಿದ್ದರೆ ತಮ್ಮ ಪಾಣಿ ತಮ್ಮ ಪೋಡಾಗಿದ್ರೆ ಅಷ್ಟೇ ಹೊಲ ಒಡ್ಡಾಕಬೇಕು, ಬೇರೆ ಇಲ್ಲದ್ರೆ ಒಡ್ಡು ಹಾಕಬಾರ್ದು ಅನ್ನೋ ಆ ಥರ ಇದು ಇತ್ತು.
ಹ್ಞೂ. ಹೌದು.
ಹಾಗಲ್ಲ, ಅದೆಲ್ಲ ನೀರು ಬಂದದನ್ನು ಸಂರಕ್ಷಣೆ ಮಾಡೋದಕ್ಕೆ ಒಡ್ಡು ಭಾಳ ಮುಖ್ಯ.
ಭಾಳ ಮುಖ್ಯ.
ಆಮೇಲೆ ಒಳಗಟ್ಟೆನೂ ಭಾಳ ಮುಖ್ಯ.
ಹೌದು. ಹ್ಞೂ
ಒಳಗಟ್ಟೆ ಇಲ್ಲ ಅಂದರೆ ಏನಾಗ್ತದೆ, ಈಗೇನು ಹಂಗೆ ನೀರು ನಿಂತುಕೊಳ್ತು ಅಂದರೆ ನೀರು ಇಳೀತು ಅಂದರೆ ನಾಳೆ ಈ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಕೊಳತು ಹೋಗ್ತದೆ.
ಹ್ಞೂ. ಹೌದು.
ಸೊ ಅದಕ್ಕೋಸ್ಕರ ಒಳಗಟ್ಟೆನೂ ಮುಖ್ಯ. ಒಳಗಟ್ಟೆ ಏನು ಹೇಳುತ್ತೆ ಅಂದರೆ ಎಷ್ಟು ನೀರು ನಿಮಗೆ ನಿಲ್ಲಿಸ್ಬೋದು, ಜಾಸ್ತಿ ನೀವು ಬಿಡಲೇಬೇಕು ಅಂತ.
ಬಿಡಲೇಬೇಕಾಗತ್ತೆ. ಹೌದು.
ಹಾಂ, ಸೊ ಅದನ್ನು ನೋಡಿಕೊಂಡು ನಾವು ನೆಕ್ಸ್ಟು ಮೇಲಿಂದ ಬರೋದೇನು, ನಾವೇ ಎಷ್ಟು ಬಿಡೋದೇನು, ನಮ್ಮಲ್ಲಿ ಮಳೆ ಎಷ್ಟು ಬೀಳೋದು ನೋಡಿಕೊಂಡು ಒಂದು ಪಾಂಡ್ ಸೈಜ್ ಮಾಡ್ಬೋದು.
ಹ್ಞೂ
ಈಗೆಲ್ಲ ಭಾಳ ನಿಖರವಾಗಿ ಹೇಳು ಆಗಿದೆ.
ಹ್ಞೂ. ತಂತ್ರಜ್ಞಾನ ಡೆವಲಪ್ ಆಗಿದೆ, ಅಭಿವೃದ್ಧಿ ಆಗಿದೆ.
ಹೌದು, ಭಾಳಷ್ಟು
ಈಗ ನಿಖರವಾಗಿ ಹೇಳ್ಬೋದು, ಇಷ್ಟು ಮಳೆ ಬಂತಂದ್ರೆ ಇಷ್ಟು ನೀರು ಬರುತ್ತೆ ಹೊಲದಲ್ಲಿ, ಇಷ್ಟು ನೀರು ನೀವು ಸಂಗ್ರಹ ಮಾಡಬೇಕು, ಎಕ್ಸಸ್ ನೀರು ಇಷ್ಟು ಹೊರಗೆ ಹೋಗುತ್ತಂತಕ್ಕಂಥ ನಿಖರವಾದ ಮಾಹಿತಿ ರೈತರಿಗೆ ಹೇಳ್ತಿರ್ತಾವೆ.
ಈ ಸೈಜಿನ. ಹೌದು ಹೌದು ಮಾಡ್ಬೋದು. ಹೌದು, ಈಗ ಸರ್ಕಾರದವ್ರು ಅದನ್ನೇ ಈಗ ಮೊನ್ನೆ ಯೋಜನೆಗಳೆಲ್ಲ ಏನು ಹೇಳುತ್ತೆ ಅಂದರೆ ಈ ನಿಖರ ಆ ಮಾಹಿತಿ ಮೇಲೆ ಸರ್ಕಾರ ನಾಳೆ ಎಷ್ಟು ಸಹಾಯ ಮಾಡ್ಬೋದು ಅನ್ನೋದು ನಿರ್ಧಾರ ಮಾಡ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಇನ್ಶೂರೆನ್ಸ್ ಆಗಲಿ, ಉಳಿದವಾಗಲಿ, ಯಾವುದೇ ಆಗಲಿ ಈಗ ನಿಖರ ಮಾಹಿತಿ ಮೇಲೆ ಜಾಸ್ತಿ ಒತ್ತು ಕೊಡ್ತಾ ಇದ್ದಾರೆ ಅವರು.
ಹ್ಞೂ ಹ್ಞೂ. ಅಂದರೆ ಒಂದು ಜಲಾನಯನ ಪ್ರದೇಶವನ್ನು ಅಭಿವೃದ್ಧಿ ಮಾಡದೆ ಹೋದರೆ ಏನಾಗತ್ತಂತಿರ್ತಾವೆ? ಸುಸ್ಥಿರ ಕೃಷಿ ಅಭಿವೃದ್ಧಿ ಸಾಧ್ಯ ಅಂತೀರಾ ಜಲಾನಯನ ಪ್ರದೇಶವನ್ನು ಹಾಗೆ ಬಿಟ್ಟಾಗ, ಅಭಿವೃದ್ಧಿ ಮಾಡದೆ ಹೋದ್ರಲ್ಲಿ?
ಇಲ್ಲ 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 ಇಲ್ಲ. ಈಗ ಯಾಕೆ ನಾವು ಮುಖ್ಯ ಆಗುತ್ತೆ ಅಂದರೆ ಒಂದು ಉದಾಹರಣೆ ಹೇಳ್ತೀನಿ ನಾನು. ಬೇರೆ ಕೆಲವು ಅತ್ಯಂತ ಈ ಇಸ್ರೇಲ್ ಅಂತ ದೇಶಗಳಲ್ಲಿ ಏನಾಗಿದೆ ಅಂದರೆ, ಅವರು ಈ ವರ್ಷ ಇನ್ನು 6 ತಿಂಗಳ ಮುಂಚೆ ನೆಕ್ಸ್ಟ್ ಮುಂದಿನಾಗೆ ನಾವು ಎಷ್ಟು ಬೆಳಿಬೋದು, ನಮ್ಮ ಉತ್ಪಾದನೆ ಏನು, ನಮ್ಮ ಉತ್ಪಾದನೆ ದರ ಏನು, ನಾವು ಎಷ್ಟನ್ನು ಮಾರಾಟ ಮಾಡ್ತೀವಿ ಅನ್ನೋದು ಈಗ ಡಿಸೈಡ್ ಮಾಡ್ತಾರೆ 6 ತಿಂಗಳಿಂದ ನಾವು ಮಾಡ್ತಾರೆ.
ಹ್ಞೂ ಹ್ಞೂ. 6 ತಿಂಗಳು ಮುಂಚೆನೇ ಮಾಡ್ತಾರೆ ಅವರು.
ನಾವು ಒಂದು ತಿಂಗಳು ಇನ್ನೇನು ಬೆಳೆ ಬರ್ತದೆ ಅಂದರೆ ಎಷ್ಟು ಬರ್ತದೆ ಅನ್ನೋ ನಮ್ಮ ಲೆಕ್ಕಾಚಾರ ಮಾಡೋದು ಕಷ್ಟ ಆಗ್ತದೆ.
ಹೌದು.
ಅಲ್ಲಿ ಸುಸ್ಥಿರತೆ ಬರ್ತದೆ.
ಹ್ಞೂ.
ಸುಸ್ಥಿರತೆ ಅಂದರೆ ನಾನು ಇನ್ನೊಬ್ಬರಿಗೆ ನಾನು ಪ್ರಾಮಿಸ್ ಮಾಡ್ತೀನಿ ಇಷ್ಟು ನಾನು ಕೊಡ್ತೀನಿ ಅಂದರೆ 6 ತಿಂಗಳಿಗೆ ಮುಂಚೆ ಬೆಳೆ ಬೆಳೆಯೋಕ್ಕಿಂತ ಮುಂಚೆ ಅಂದರೆ ನಾನು ಎಷ್ಟು ನನ್ನ ಪ್ಲ್ಯಾನಿಂಗ್ ಅಂದರೆ ನನ್ನ ಯೋಜನೆಗಳನ್ನ ನಿಖರತೆ ಎಷ್ಟಿರಬೇಕು ನಾನು ಬರುತ್ತೆ ಆ ಮಟ್ಟಕ್ಕೆ ನಾವು ಅಗತ್ಯವಾಗಿ ನಮ್ಮ ಭಾರತೀಯ ಕೃಷಿ ಆ ಮಟ್ಟಕ್ಕೆ ಹೋಗಬೇಕಾಗ್ತದೆ, ಆ ಮಟ್ಟಕ್ಕೆ ತಲುಪಬೇಕಾಗ್ತದೆ.
ನಿಖರವಾಗಿರುತ್ತೆ ಅಲ್ಲಿ. ಹೌದು.
ಸೊ ಆ ಮಟ್ಟಕ್ಕೆ ತಲುಪಬೇಕಾದ್ರೆ ನೀವು ಹೇಳ್ದಂಗೆ ಒಣ ಬೇಸಾಯದ ಭೂಮಿ ಜಾಸ್ತಿ ಇದೆ. ನೀವು ಕರ್ನಾಟಕನೇ ತೊಗೊಂಡ್ರೆ 19 ಮಿಲಿಯನ್ ಹೆಕ್ಟೇರ್ ಇದೆ ನಮ್ಮಲ್ಲಿ.
ಹ್ಞೂ
ಅದರಲ್ಲಿ 4-5 ಮಿಲಿಯನ್ ಇರಿಗೇಷನ್ ಭಾಳ ಮಾಡಿದರೆ ಇನ್ನೂ ಭಾಳ ಕಷ್ಟಪಟ್ಟು ಸ್ವಲ್ಪ ಜಾಸ್ತಿ ಆಗ್ಬೋದು. ಇನ್ನು 20 ವರ್ಷ ಬಿಟ್ಟರು ಯಾವುದೇ ಥರದಿಂದ ಉಳಿದದ್ದೆಲ್ಲ 10 ಮಿಲಿಯನ್ ಹೆಕ್ಟೇರ್ ಏನಿದೆ ಅಂದರೆ ಬರೀ ಒಣ ಪ್ರದೇಶ ಇದೆ ಪರ್ಮನೆಂಟಾಗಿ.
ಹ್ಞೂ
ಇನ್ನೆಂದೂ ಒಣ ಪ್ರದೇಶ ಮಳೆಯಾಶ್ರಿತವಾಗೇ ಉಳಿತದೆ.
ಹ್ಮ್ ಹ್ಮ್
ರಾಜಸ್ಥಾನ ಬಿಟ್ಟರೆ ನೆಕ್ಸ್ಟ್. ಅಂಥ ಭೂಮಿನ ನಾವು ಕಾಪಾಡ್ಕೋಬೇಕಾದ್ರೆ ಎಲ್ಲ ಮಾಡಬೇಕಾದ್ರೆ ಮಳೆ ಆಧರಿಸಿದ ವಾಟರ್ ಬಜೆಟಿಂಗ್ ಸರಿಯಾಗಿ ಮಾಡ್ಕೊಳ್ಳೇಬೇಕು. ನಾವು ಬಜೆಟ್ ಮಾಡ್ಕೋಬೇಕು, ಬಜೆಟ್ ಪಕ್ಕಾ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನೀರು 10 ವರ್ಷಗಳಲ್ಲಿ ಯಾವ್ಯಾವ ಬರ್ಬೋದು, ಬರೀ ವರ್ಷಗಳಲ್ಲ, ಎಷ್ಟು ಮಳೆಗಳು ಬರ್ಬೋದು, ಎಷ್ಟು ಸಾಧ್ಯತೆಗಳಿದ್ದಾವೆ, ಎಷ್ಟು ದೊಡ್ಡವು, ಎಷ್ಟು ಮಧ್ಯಮ, ಎಷ್ಟು ಕಡಿಮೆ, ನಮ್ಮ ಮಣ್ಣು ಹೇಗಿದೆ, ಆಳ ಏನಿದೆ, ಹೆಂಗೆ ಆಳದಿದೆ, ಯಾವ ಬೆಳೆ ನಿಖರವಾಗಿ ಬೆಳೆಯಲಿಕ್ಕೆ ಸಾಧ್ಯತೆ ಇದೆ, ಅದು ನೋಡಿಕೊಂಡು ಆ ಮಾಹಿತಿಗಳು ತೊಗೊಂಡ್ರೆ ಈಗ ಅನುಭವ ಇದೆ.
ಹೌದು
ಸಾಕಷ್ಟು ಹಲವಾರು ಯೋಜನೆಗಳಲ್ಲಿ ಬೇಕಾದಷ್ಟು ಏರಿಯಾಗಳು ಮಾಡ್ತಾ ಇದ್ದಾರೆ, ಸರ್ಕಾರ ಮಾಡಿದ್ದಾರೆ.
ಹೌದೌದು.
ಅದ್ರ ಬಗ್ಗೆ ಮಾಹಿತಿ ನಮ್ಮ ಯೂನಿವರ್ಸಿಟಿನಲ್ಲಿ ನಾವು ಕೊಡ್ತಾ ಇದ್ದೀವಿ. ಅದನ್ನ ತೊಗೊಂಡು ನಾವೇನು ಮಾಡ್ಬೋದು, ಈಗ ನೀವು ಹೇಳ್ದಂಗೆ ಸುಸ್ಥಿರ ಕೃಷಿಗೆ ನಾನು ಇನ್ನು 2 ವರ್ಷ, ಇನ್ನು 3 ವರ್ಷ, ಇನ್ನು 4 ವರ್ಷ ಏನು ಪ್ಲ್ಯಾನಿಂಗ್ ಮಾಡ್ಬೋದು ಅನ್ನೋದೊಂದು ಡಿಸಿಷನ್ ತೊಗೋಬೋದು. ನಾವು ಬರೀ ಒಂದು ವರ್ಷದ್ದಲ್ಲ.
ಹ್ಮ್ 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 ಹ್ಮ್. ಈಗ ಇಲ್ಲಿ ಮುಖ್ಯವಾಗಿ ಮಣ್ಣು ಮತ್ತು ನೀರು ಸಂರಕ್ಷಣೆಗೆ ಜಲಾನಯನ ಪ್ರದೇಶದಲ್ಲಿ ಹೆಚ್ಚು ಆದ್ಯತೆಯನ್ನು ಕೊಡ್ತೀರಿ. ಹಿಡಿದಿಟ್ಟಂಥ ನೀರು ಅಥವಾ ಏನು ಸಂಗ್ರಹ ಆಗಿರುತ್ತೆ ಕೃಷಿ ಹೊಂಡಗಳಲ್ಲಿ ನೀರು, ಅಲ್ಲಿ ಯಾವ ರೀತಿ ಒಂದು ಸುಸ್ಥಿರತೆ ಕೃಷಿ ಮಾಡಲಿಕ್ಕೆ ಸಾಧ್ಯತೆ ಇದೆ, ಆ ನೀರಿನಿಂದ ಯಾವ ರೀತಿ ಮರುಬಳಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಅಂತೀರಿ ಕೃಷಿ ನೀರನ್ನು ರೈತರು?
ಹೌದು, ಇತ್ತೀಚೆಗೆ ಈಗ ಏನಾಗಿದೆ, ಈಗೆಲ್ಲ ರೈತರಿಗೆ ಕೃಷಿ ಹೊಂಡಗಳು ಮಾಡೋದು ಗೊತ್ತಿದೆ. ಪ್ರಶ್ನೆ ಏನು ಬರ್ತದೆ ಅಂದರೆ ಏನು ಸೈಜ್ ಮಾಡಬೇಕು.
ಹ್ಮ್
ಈಗ 2 ಪಾಯಿಂಟ್, ತಾವೇ ತಾವು ಮಾಡ್ಕೊಳ್ಳೋದು ಅಥವಾ ಇಲ್ಲ ಸರ್ಕಾರದ ಸಹಾಯದಿಂದ ಮಾಡ್ಕೊಳ್ಳೋದು.
ಹ್ಮ್.
ಸಾಮಾನ್ಯವಾಗಿ ಒಣ ಬೇಸಾಯದೊಳಗೆ ಸರ್ಕಾರದವ್ರ ಸಹಾಯ,
ಮೊದಲೆಲ್ಲ ಆಗ ಸರ್ಕಾರದಿಂದ ಸಾಕಷ್ಟು ಅಭಿವೃದ್ಧಿ ಆಗ್ತಾ ಇದ್ದು ಜಲಾನಯನ ಪ್ರದೇಶದಲ್ಲಿ ಬಂಡೆಗಳನ್ನು ಹಾಕ್ಸೋದು, ರೈತರಿಗೆಲ್ಲ ಬದು ಒಡ್ಡಗಳನ್ನು ನಿರ್ಮಾಣ ಮಾಡಿಕೊಡ್ತು.
ಹೌದು,
ಇತ್ತೀಚೆಗೆ ಏನೋ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ.
ಇಲ್ಲ ಮಾಡ್ತಾ ಇದ್ದಾರೆ.
ಹ್ಮ್.
ನಿಧಾನಕ್ಕೆ ಸಾಕಷ್ಟು ಒಂದು ಕವರ್ ಆಗಿದೆ, ಭಾಳ ಆಗಿದೆ.
ಯೋಜನೆಗಳು ಭಾಳ ಆಗಿಬಿಟ್ಟು ಮೊದಲು ಒಂದೇ ಯೋಜನೆ ನಿಗದಿತವಾದಂಥ ಒಂದೇ ಯೋಜನೆ ಇರ್ತಿತ್ತು.
ಒಂದು ಮಾಡ್ತೀವಿ ಮಾಡಿ ಈಗ ಮಾಡ್ತಾ ಇದ್ದಾರೆ. ಈಗ ಪ್ರಶ್ನೆ ಏನು ಬರ್ತದೆ ಅಂದರೆ ಕೃಷಿ ಹೊಂಡಗಳು ನೀವು ಹೇಳಿ ಎಷ್ಟು ಸೈಜಿನ ಮಾಡಬೇಕು ಅಂತ.
ಹ್ಮ್
ಈಗ ನನ್ನ ಮಣ್ಣು ಕೆಂಪದಿದೆ ಅಥವಾ ಕರಿಮಣ್ಣಿದೆ, ಇಷ್ಟು ಇಳಿಜಾರಿನಾಗಿದ್ದೀವಿ, ಅಥವಾ ನಾವು ಈ ಮಳೆಗಳು ಇಷ್ಟು ಬರ್ತಾ ಇದ್ದಾವೆ, ಇವೆಲ್ಲ ನೋಡಿದ ಮೇಲೆ ನಾವು ಒಂದು ಸೈಜ್ ಮೊನ್ನೆ ಆ ಒಂದು ಲೆಕ್ಕಾಚಾರನ ರೈತರಿಗೆ ಒದಗಿಸ್ತಾ ಇದ್ದೀವಿ ನಾವು.
ಹ್ಮ್
ಈಗ ನಮ್ಮಿಂದ ಈಗ ಒಂದು ಪ್ರತಿ ಈ ಥರ ಕಾಂಬಿನೇಷನ್ ಇದ್ದರೆ ಎಷ್ಟು ಸೈಜಿಂದ ಬರಬಹುದು ಅಂತ.
ಹ್ಮ್
ಆ ಸೈಜ್ ಏನು ಮಾಡಿದ್ರೆ ಮಳೆ ಕಡಿಮೆ ಬಿದ್ದಾಗಲೂ ಉಪಯೋಗ ಆಗಬೇಕು, ಮಳೆ ಜಾಸ್ತಿ ಆದಾಗ ಉಪಯೋಗ ಆಗಬೇಕು.
ಹ್ಮ್.
ಇನ್ನೊಂದು ಏನಾಗುತ್ತೆ ಅಂದರೆ ಅಕ್ಟೋಬರ್ ತನಕ ಮಳೆ ಬರ್ತದೆ, ಆಮೇಲೆ ಮುಂದೆ ಹೆಂಗೆ ಉಪಯೋಗ ಅನ್ನೋದು ಭಾಳ ಸಮಯ.
ಹೌದು.
ಅದಕ್ಕೋಸ್ಕರ ನಾವೇನು ಹೇಳೋದನ್ನು 1-2 ಸಾರಿ ನೀರನ್ನು ಉಪಯೋಗಿಸ್ಕೋಬೋದು. ಅಂದರೆ ಒಂದು ಏನು ಫಾರ್ಮ್ ಪಾಂಡ್ ನೀವು ಮಾಡಿರ್ತೀವಲ್ಲ, ಅದು ಸುಮಾರಾಗಿ ಈಗ ಒಂದು ಅರ್ಧ ಎಕರೆ ಮಾಡಿದೀವಿ ಒಂದು ಪಾಂಡ್ ಅಂದರೆ ಈಗ ಸುಮಾರು 21 ಮೀಟ್ರ್ ಬೈ 21 ಮೀಟ್ರ್ ಸರ್ಕಾರ ಹೇಳಿದೆ.
ಹ್ಮ್
ಒಂದು ದೊಡ್ಡ ಪಾಂಡ್ ಸಹಾಯ ಮಾಡೋದು 21 ಮೀಟ್ರ್ ಬೈ 21 ಮೀಟ್ರ್ ಒಳಗೆ 3 ಮೀಟ್ರ್ ಆಳದ ಒಂದು ಭೂಮಿ ಫಾರ್ಮ್ ಪಾಂಡ್ ಮಾಡಿದರೆ ಎಷ್ಟು ನಾವು ಎಷ್ಟರ ಮಟ್ಟಿಗೆ ನೀರನ್ನು ಉಪಯೋಗ ಮಾಡ್ಕೋಬೇಕಂದ್ರೆ ಅದು ಮಾಡಿದ 1ನೇ 10ನೇ ಭಾಗ ಅದಕ್ಕೆ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ನೀರಾವರಿ ಮಾಡ್ಕೊಳ್ಳೋದು, ಅದು ನೀರಾವರಿ ಮಾಡ್ಕೋಬೇಕಾದ್ರೆ ಜಾಗೃತವಾಗಿ ಮಾಡ್ಕೋಬೇಕಾಗ್ತದೆ.
ಹ್ಮ್.
ಈಗ ನಾವು ಡ್ರಿಪ್ ಇರಿಗೇಷನ್ ಯಾವ ಥರ ಮಾಡ್ಕೋಬೇಕಾಗ್ತದೆ,
ಕಡಿಮೆ ನೀರಿನ ಬೆಳೆಗಳನ್ನ ಬೆಳಿಬೇಕು.
ಮಾಡಬೇಕಾಗ್ತದೆ.
ಹಾಂ.
ಒಂದು ಸಲ ನೀರು ಕೊಡೋಂಗಿರ್ಬೇಕು, ಎಕ್ಸಾಕ್ಟ್ಲಿ ಒಂದು ಸಾರಿ ನೀರು ಕೊಡೋಂಗೆ ಮಾಡ್ಕೋಬೇಕು.
ಅನಿವಾರ್ಯ ಸಂದರ್ಭದಲ್ಲಿ ಒಂದು ಸಾರಿ ನೀರು ಕೊಡುವಾಗೆ. ಹೌದು
ಎರಡನೇ ಪಾಯಿಂಟ್ ಏನಂದರೆ ನೀರು ಆವಿ ಆಗ್ತಿರ್ತದೆ, ಕೆಳ ನೀರು ಇಳಿದೋಗ್ತಿರ್ತದೆ, ಅದಕ್ಕೆ ಸರಿಯಾದ ವ್ಯವಸ್ಥೆ ಮಾಡ್ಕೋಬೇಕು.
ಹೌದು.
ಆವಿಯಾಗ ತಡೆಯೋಕ್ಕಾಗಲಿಕ್ಕಿಲ್ಲ, ಆದರೆ ಅಟ್ಲೀಸ್ಟ್ ನೀರು ಬಸ್ದೋಗೋದಾರನಾರ ಸರಿ ವ್ಯವಸ್ಥೆ ಮಾಡ್ಕೋಬೇಕು.
ಪರ್ಕ್ಯುಲೇಷನ್ ಆಗಿ ಹೋಗುವಂಥದ್ದು, ಬಸದು ಹೋಗುವಂಥ ನೀರನ್ನು.
ಎರಡನೇ ಪಾಯಿಂಟ್ ಅಂದರೆ ಫಾರ್ಮ್ ಪಾಯಿಂಟ್ ನೀರನ್ನು ನಮಗೆ ಲಾಗಾಯಿತು, ನನಗೆ ಇಡೀ ಇಡೀ ಬೆಳೆಗೆಲ್ಲ ಸಿಗ್ತದೆ ಅಂತಲ್ಲ, ಯಾವಾಗ ತೀರಾ ನಂದು ಪರಿಸ್ಥಿತಿ ಭಾಳ ಕಠಿಣ ಇದೆ, ಇನ್ನು ಬೆಳೆ ಇನ್ನೇನು ಹಾಳಾಗಿ ಹೋಗ್ತದೆ ಅಂದರೆ ಒಂದು ಯೂಸ್ ಉಪಯೋಗ ಮಾಡ್ಕೊಳ್ಳೋಕೆ ಉಪಯೋಗ ಆಗ್ತದೆ.
ಹೌದು. ಹ್ಞೂ ಹ್ಞೂ ಹ್ಞೂ. ಅಂದರೆ ಎಲ್ಲ ಒಂದು ಜಲಾನಯನ ಪ್ರದೇಶದಲ್ಲಿ ಎಲ್ಲ ರೈತರು ಕೃಷಿ ಹೊಂಡಗಳನ್ನು ಮಾಡ್ಕೊಂಡ್ರೆ ಒಳ್ಳೇದಂತಿರ್ತಾವೆ ಎಲ್ಲ ರೈತರು.
ಸಾಮಾನ್ಯ. ಹಾಂ, ಅದು ಈಗ ಏನಾಗ್ತದೆ ಅವರು ಹೌದೌದು ಹೌದು,
ಈಗ ಅಲ್ಲಿ ಸಣ್ಣ ರೈತರು ಇರ್ತಾರೆ, ಅತಿ ಸಣ್ಣ ರೈತರು ಇರ್ತಾರೆ, ದೊಡ್ಡ ರೈತರು ಇರ್ತಾರೆ. ಅಲ್ಲಿ ಹೇಗೆ
ಭಾಳ ಅತಿ ಸಣ್ಣ ರೈತರಿಗೆ ಸಾಧ್ಯತೆ ಆಗಲ್ಲ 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 ಆಗಲ್ಲ.
ಸಾಧ್ಯತೆ ಆಗೋದಿಲ್ಲ ಅಲ್ಲಿ. ಹ್ಞೂ.
ಯಾಕೆಂದರೆ ಇರೋ ಭೂಮಿನೇ ಕಡಿಮೆ ಇರ್ತದೆ ಪಾಂಡ್.
ಕಡಿಮೆ ಇರುತ್ತೆ,
ಆಮೇಲೆ ಅದ್ರಾಗ ಈಗ ಒಂದು ಸಣ್ಣ 5 ಮೀಟ್ರು 3 ಮೀಟ್ರ್ ಒಂದು ಪಾಂಡ್ ಮಾಡಿದರೆ ಉಪಯೋಗ ಆಗ್ತದೆ? ಆಗಲ್ಲ ಆಗಲ್ಲ.
ಆಗೋದಿಲ್ಲ.
ಅದಕ್ಕೆ ನಾನು ಹೇಳೋದು, ನಾನು ಇವತ್ತಿನ ದಿವಸ ನಮ್ಮ ಪ್ರಾಬ್ಲಮ್ ಏನಾಗಿದೆ, ಸಮುದಾಯ ಆಧಾರಿತ ಮಾಡ್ಕೊಳ್ಳಲ್ಲ ನಾವು.
ಹೌದು.
ಈಗ ಒಬ್ಬರಲ್ಲಿ 10 ಎಕರೆನೋ 15 ಎಕರೆ ಇರೋದೇ ಅದು ಸಮುದಾಯ ಆಧಾರಿತ. ಈಗ ನಾನು 1 ಎಕರೆ, ನನ್ನ ಅರ್ಧ ಎಕರೆ ಇರಲಿ, ಒಂದು ಗುಂಟೆ ಇರಲಿ, ನನಗೆ ಎಲ್ಲವೂ ನನ್ನ ಹೊಲದಲ್ಲೇ ಎಲ್ಲವೂ ಆಗಬೇಕಂತ ಆಗಲಿಕ್ಕಿಲ್ಲ.
ಹ್ಞೂ
ಹಾಗಾಗಿ ಏನು ಮಾಡೋ, ಸಮುದಾಯ ಆಧಾರಿತ ಒಂದು 10 ಎಕರೆ 20 ಎಕರೆ 30 ಎಕರೆ ಸೇರಿ ಅದಕ್ಕೇನು ಸಣ್ಣ ಕುಂಟೆಗಳು ಒಂದು ಆ ಥರ ವ್ಯವಸ್ಥೆಗಳನ್ನ ಮಾಡ್ಕೋಬೇಕು.
ಹ್ಞೂ
ಬಟ್ ಅಲ್ಲಿ ಒಂದು ಏನು ಅಂದರೆ ಒಂದು ಕೊಟ್ಟು ತಗೊಳ್ಳೋ ಮನೋಭಾವನೆಯನ್ನು ಅದನ್ನು ಮಾಡ್ಕೋಬೇಕಾಗ್ತದೆ.
ಹ್ಞೂ.
ಅದು ಲಾಭ ಆಗುತ್ತೆ, ಅದು ಲಾಭ ಆಗ್ತದೆ.
ಮಾಡ್ರಿ ಜಿಬ್. ಹೌದು.
ಈಗ ನೀವು ಈಗ 20 ಎಕರೆ ಸೇರಿ ಒಂದು ಪಾಯಿಂಟ್ ಮಾಡಿದರೆ ಎಲ್ಲ ಒಂದು ಸರಿಯಾಗಿ ಉಪಯೋಗ ಮಾಡ್ಕೋಬೋದು.
ಹ್ಞೂ
ಅದನ್ನು ಈಗ ರೈತರು ನಿಜವಾಗ್ಲೂ ಈಗ ಪ್ರಯತ್ನಗಳು ಮಾಡಬೇಕಾಗ್ತದೆ, ಆವಾಗ ಉಪಯೋಗ ಆಗ್ತದೆ.
ಹ್ಞೂ
ಈಗ ಈ ಜಲಾನಯನ ಅಭಿವೃದ್ಧಿ ಹೇಳೋದೇ ಅದು ಏನು ಅಂದರೆ ಸಮುದಾಯ ಆಧಾರಿತ
ಹ್ಞೂ. ಅಂದರೆ ಈಗ ನಿರಂತರ ಕೃಷಿ ಅಥವಾ ಸುಸ್ಥಿರ ಕೃಷಿ ಇರ್ಬೇಕಂತಂದರೆ ಮಳೆ ನೀರಿನ ಸಂರಕ್ಷಣೆ, ಮಣ್ಣು ಸಂರಕ್ಷಣೆ ಆಗಬೇಕು. ಹೆಚ್ಚಿನ ಮಂದು ಮಳೆ ನೀರನ್ನು ಕೃಷಿ ಹೊಂಡಗಳಲ್ಲಿ ಸಂಗ್ರಹಣೆ ಮಾಡಿ ಕೃಷಿ ಯಾವತ್ತೂ ನಿರಂತರವಾಗಿ ನಡಿಬೇಕು. ಕೃಷಿ ಹೊಂಡದ ನೀರನ್ನು ಆಧಾರವಾಗಿಟ್ಕೊಂಡು ಹಲವಾರು ಕೃಷಿ ಚಟುವಟಿಕೆಗಳನ್ನ ಮಾಡ್ಕೋಬೋದು ಅವರು.
ಮಾಡ್ಬೋದು.
ಹೈನುಗಾರಿಕೆ ಇರ್ಬೋದು ಅಥವಾ ಬೇರೆ ಬೇರೆ ಕೃಷಿ ಚಟುವಟಿಕೆಗಳು.
ಹೌದು ಹೌದು,
ಇಲ್ಲಿ ಈ ಕಡೆ ಮಳೆ ಆದರೆ ಕೃಷಿ ಇರುತ್ತೆ, ಮಳೆ ಇಲ್ಲ ಅಂತಂದರೆ ಈ ಒಂದು ನೀರಿನ ಆಧಾರದ ಮೇಲೆ ನಿರಂತರವಾಗಿರುತ್ತೆ ಕೃಷಿ.
ಮಾಡ್ಬೋದು.
ಮತ್ತು ವಿಶೇಷವಾಗಿ ರೈತರು ಒಂದು ಜಲಾನಯನ ಪ್ರದೇಶದಲ್ಲ ಇರ್ತಕ್ಕಂಥ ರೈತರಿಗೆ ನಿಮ್ಮ ಒಂದು ಸಲಹೆ ಸೂಚನೆಗಳನ್ನ ಏನು ಕೊಡ್ತೀರಿ ಒಬ್ಬ ವಿಜ್ಞಾನಿಗಳಾಗಿ ತಾವು ರೈತರಿಗೆ?
ಈಗ ರೈತರಿಗೆ ಏನಾಗಿದೆ ನಾನು ಹೇಳಿದೆ, ಇವತ್ತಿನ ದಿವಸ ಹೊಲಗಳು ಭಾಳ ಡಿವೈಡ್ ಆಗಿ ತುಂಡು ಹಿಡಾಗಿದ್ದಾವೆ.
ತುಂಡು ತುಂಡು ಹಿಡುವಳಿಗಳಾಗಿಬಿಟ್ಟಿದ್ದಾವೆ. ಹೌದು
ಇರಲಿ, ಪರವಾಗಿಲ್ಲ, ಅದು ಒಂದು ಭಾಗ ಆಯಿತು. ಎರಡನೇ ಭಾಗ, ಈಗ ಕೃಷಿ ಒಂದು ಚಟುವಟಿಕೆ ನೋಡೋದಾದರೆ ಇವತ್ತು ನಾವು ಕನ್ಸಲ್ಟೇಷನ್ ಮಾಡಬೇಕಾಗ್ತದೆ, ಒಗ್ಗೂಡಿಸ್ಬೇಕಾಗ್ತದೆ, ಇಲ್ಲ ಅನಿವಾರ್ಯ.
ಹೌದು
ಇಲ್ಲ ನಾಳೆ ನಂದು ಒಂದೇ ಹೇಳಿದ್ನಲ್ಲ ಆಗಲೇ, ಒಂದು ಗುಂಟೆ ನಂದು ಅಷ್ಟಕ್ಕೆ ನಾನು ಮಾಡ್ಕೋತೀನಿ ಅಂದರೆ ಲಾಭಾಂಶನೂ ಕಡಿಮೆ ಈಗ, ಬಟ್ ಇನ್ವೆಸ್ಟ್ಮೆಂಟು ಜಾಸ್ತಿ ಆಗ್ತದೆ.
ಹೌದು. ಇನ್ವೆಸ್ಟ್ಮೆಂಟ್ ಖರ್ಚು ಜಾಸ್ತಿ ಆಗುತ್ತೆ. ಹ್ಞೂ
ಹೀಗಾಗಿ ಈಗೆಲ್ಲ ಕಾಂಟ್ರಾಕ್ಟ್ ಫಾರ್ಮಿಂಗ್ ಬೇರೆ ಯಾವುದೇ ಥರ ಭಾಳ ಬರ್ತಾಯಿದೆ. ನನಗನ್ಸೋ ಮಟ್ಟಿಗೆ ಈಗ ಬೇರೆ ಕಾಯ್ದೆ ಹೊಸ ಸಹಾಯದಿಂದ ಕೆಲವು ಆಗ್ಬೋದು.
ಹ್ಞೂ. ಈಗೆಲ್ಲ ಖಾಸಗಿಯವರು ಸಹ ಭೂಮಿಯನ್ನು ಖರೀದಿ ಮಾಡ್ಬೋದು ಮಂದಿ ಎಲ್ಲ.
ಹಾಂ ಹಾಂ ಹಂಗೆ ಅಲ್ಲ, ಬಟ್ ಒಂದೇನು ಅಂದರೆ ಕೃಷಿ ಒಂದು ಒತ್ತಾಸೆ ಇಟ್ಟುಕೊಂಡು ಹೇಳೋದಾದರೆ ಒಗ್ಗೂಡಿ ಮಾಡಬೇಕಾಗ್ತದೆ ಇವತ್ತು.
ಹ್ಞೂ. ಎಲ್ಲರೂ ಒಟ್ಟಾಗಿ ಮಾಡಬೇಕು.
ಹಾಂ, ಒಂದು ಲೆವೆಲ್ ಮಾಡಿ.
ಹ್ಞೂ.
ಈಗ ಒಂದು ಟ್ರ್ಯಾಕ್ಟ್ರ್ ಎಲ್ಲರೂ ಮನೆ ಮನೆಗೂ ನಾನು ಒಂದು ಗುಂಟೆ ಇದ್ದರೂ ಟ್ರ್ಯಾಕ್ಟರ್ ತೊಗೋತೀನಿ ಅಂದರೆ ಆಗಲ್ಲ, ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತದೆ.
ಆಗೋದಿಲ್ಲ. ಹೌದು.
ಈಗ ಬರ್ತಿರೋ ಪ್ರಾಬ್ಲಮ್ಸ್ ಅದು.
ಹ್ಞೂ ಹ್ಞೂ.
ಈಗ ಆಗ್ತಿರೋ ರೈತರಿಗೆ ಏನಂದರೆ ಈಗ ಭಾಳ ಸಣ್ಣ ಸಣ್ಣ ಹಿಡುವಳಿದಾರರಿಗೆ ಪ್ರಶ್ನೆ ಏನು ಬರ್ತದೆ. ಸೊ ಅದಕ್ಕೋಸ್ಕರ ನಾವು ಹೇಳೋದು ಅಂದರೆ ಹಿಡುವಳಿಗಳನ್ನ ಅನಿವಾರ್ಯವಾಗಿ ನಾವು ನಮ್ಮ ಎಲ್ಲರೂ ಸೇರಿ ಮಾಡ್ಕೊಳ್ಳೋ ಹಾಗೆ ಮಾಡಲೇಬೇಕಾಗ್ತದೆ ಒಂದು.
ಮಾಡಬೇಕು. ಹೌದು ಹೌದು.
ಇಲ್ಲ ಅಂದರೆ ಏನಾಗ್ತದೆ, ಒಬ್ರು ಯಾರೋ ಒಬ್ಬರು
ಒಬ್ಬರು ಮಾಡಿದ ಇನ್ನೊಬ್ಬ ಮಾಡೋದಿಲ್ಲ ಅಂತಂದಾಗ ಅಲ್ಲಿ ಅದು ಸಮಗ್ರ ಅಭಿವೃದ್ಧಿ ಆಗೋದಿಲ್ಲ, ಸುಸ್ಥಿರತೆಯೂ ಬರೋದಿಲ್ಲ ಅಲ್ಲಿ.
ಹಾಂ ಆಗಲ್ಲ, ಆಗೋದಿಲ್ಲ, ಸುಸ್ಥಿರತೆ ಬರೋದಿಲ್ಲ. ಈಗ ಬಂದಿರೋ ಸಮಸ್ಯೆ ಅದು ಒಂದು.
ಹ್ಞೂ
ಎರಡನೇ ಪಾಯಿಂಟ್ ಏನಂದರೆ ಇರೋ ಒಂದು ತಂತ್ರಜ್ಞಾನಗಳನ್ನು ನಾವು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು.
ಹ್ಞೂ.
ವಿಶ್ವವಿದ್ಯಾಲಯ ಆಗಲಿ, ಡಿಪಾರ್ಟ್ಮೆಂಟ್ ಆಗಲಿ ಯಾವಾಗಲೂ ಸಿದ್ಧ ಇದ್ದಾವೆ. ಇವತ್ತಿನ ದಿವಸ ಏನೇನು ಬದಲಾವಣೆಗಳಿದಾವೆ ವಿಶ್ವಮಟ್ಟದಲ್ಲಿ ಅವೆಲ್ಲವನ್ನೂ ನಾವು ಯೂನಿವರ್ಸಿಟಿ ಪರವಾಗಿ ನಾವು ಕೊಡೋಕೆ ತಯಾರಿದ್ದೀವಿ.
ಅದನ್ನು ಸರಿಯಾಗಿ ಬಳಕೆ ಮಾಡಿಕೊಂಡು, ನಾನು ಹೇಳೋದು ಇವತ್ತಿನ ದಿವಸ ಬರೀ ಒಂದು ವರ್ಷಕ್ಕೆ ಪ್ಲ್ಯಾನ್ ಮಾಡೋದಲ್ಲ, ಸತತವಾಗಿ 3 ವರ್ಷ 4 ವರ್ಷಕ್ಕೆ ನಾವು ಪ್ಲ್ಯಾನ್ ಮಾಡ್ಕೊಳ್ತಾ ಹೋದ್ರಿ ಅಂದರೆ ಅದಕ್ಕೆ ನಮಗೆ ಮುಂದೆ ಒಂದು ಸುಸ್ಥಿರತೆ ಸಿಗ್ತದೆ. ಈಗ ಒಂದು ಹಂಗಾಮಿಗೆ ಇವತ್ತೊಂದು ಏನು ಇನ್ನೊಂದು 5 ದಿವಸದ ಡಿಸಿಷನ್ ತೊಗೊಂಡೆ, ಹಾಂ ಹಾಂ
ಇವತ್ತಿಂದಷ್ಟೇ ನೋಡ್ಬಾರ್ದು ನಾವು, ಮುಂದಿಂದು 10-20 ವರ್ಷದ್ದು ಮುಂದಿನ ಅವಧಿಯ ಒಂದು ಯೋಜನೆ ಇಟ್ಕೊಂಡು ಪ್ಲ್ಯಾನ್ ಮಾಡ್ಕೋಬೇಕಾಗತ್ತಲ್ಲ.
ಹಾಂ ಮಾಡಿ ಹಂಗೆ ಮಾಡಿದಾಗ ಏನಾಗ್ತದೆ, ಈಗ ಒಂದು ಆರ್ಥಿಕತೆನೂ ಅದನ್ನೇ ಹೇಳುತ್ತೆ. ಲಾಂಗ್ ಇಯರ್ಸ್ ಮಾಡಿದಾಗ ಸಾಮಾನ್ಯವಾಗಿ ನಮಗೆ ಸಂಪನ್ಮೂಲ ಕೆಲವು ಕಡಿಮೆ ಇರ್ಬೋದು, ಜಾಸ್ತಿ, ಯಾಕೆಂದ್ರೆ ಒಂದೇ ಸಲ ಯಾವ ಸರಿ ಸಿಗ್ತವೆ ಅಂತ ಹೇಳಕ್ಕೆ ಬರಲ್ಲ, ಅದನ್ನ ಅದು ಬಳಸ್ಕೊಂಡು ಉಪಯೋಗ ಮಾಡ್ಕೋಬೋದು.
ಹ್ಞೂ ಹ್ಞೂ
ಸೊ ಹಂಗಾಗಿ ಅಟ್ಲೀಸ್ಟ್ 5 ವರ್ಷಕ್ಕೆ ನಮ್ಮಲ್ಲಿ ಮಳೆ ಹೆಂಗೆ ಬರ್ತದೆ ಅಂದರೆ, ಈಗ ನಮ್ಮ ಪ್ಲ್ಯಾನಿಂಗ್ ಏನು ಮಳೆ ಸಮಯ ಇದ್ರ ಜೊತೆಗೆ ಹೋಗಬೇಕು ಅಂದರೆ, ಸಾಮಾನ್ಯವಾಗಿ ನಮ್ಮ 10 ವರ್ಷದಲ್ಲಿ 4 ವರ್ಷ 3 ವರ್ಷ ಮಧ್ಯಮ ಬರ್ತದೆ, ಮುಂದೆ 1 ವರ್ಷ 2 ವರ್ಷ ಜಾಸ್ತಿ ಬರ್ತದೆ, ಉಳಿದ ವರ್ಷ ಕಡಿಮೆನೇ ಬರ್ತದೆ.
ಹ್ಞೂ ಹೌದು. ಹ್ಞೂ ಕಡಿಮೆ ಇರುತ್ತೆ. ಹೌದು.
ಹಾಗಿದ್ದಾಗ ನಾವು 10 ವರ್ಷಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಳೋದು ಒಳ್ಳೆಯದು. ಈವನ್ ನಾವು ಇವು ನೀರಾವರಿದು ನಾವು ಅದನ್ನೇ ಹೇಳೋದು, 1 ವರ್ಷಕ್ಕೆ ನೀರು ಬಿಡೋಕ್ಕಿಂತ 5 ವರ್ಷದಲ್ಲಿ ಎಷ್ಟು ಹಂಗಾಮಿಗೆ ನೀರು ಬಿಡ್ತೀವಿ ಅನ್ನೋಂಗೆ ಡಿಸಿಷನ್ ತೊಗೋಬೇಕಾಗ್ತದೆ. ಯಾಕೆಂದರೆ ನಮ್ಮ ಭಾರತದ ದಕ್ಷಿಣ ಭಾರತ ಅದು ಕೆಲವು ಈ ಮಣ್ಣಿನ ಇಲ್ಲೆಲ್ಲ ಏನಾಗುತ್ತೆ, ಮಳೆ ಬೀಳೋ ವ್ಯವಸ್ಥೆಗಳು ನೋಡಿದರೆ, ಅದರ ಹೊಂದಾಣಿಕೆಗಳು ನೋಡಿದರೆ ಆ ಥರ ಅನಿವಾರ್ಯ ಆಗ್ತದೆ ಮುಂದಿನ ದಿವಸಗಳಲ್ಲಿ.
ಹ್ಞೂ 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 ಹ್ಞೂ
ಸೊ ಅದಕ್ಕೋಸ್ಕರ ಇದು ಒಣ ಬೇಸಾಯಕ್ಕೂ ಅನ್ವಯ ಆಗ್ತದೆ ಅಂತ.
ಅಂದರೆ ಒಟ್ಟಾರೆ ಸುಸ್ಥಿರ ಕೃಷಿಗೆ ಅಂತಂದರೆ ಮಣ್ಣು ಮತ್ತು ನೀರು ಸಂರಕ್ಷಣೆ ಭಾಳ ಮುಖ್ಯ ಈಗ ಸುಸ್ಥಿರ ಅಭಿವೃದ್ಧಿಗೆ.
ಮಣ್ಣು ಹೌದು, ರೈತರಿಗೆ ಗೊತ್ತಿದೆ, ಆದರೆ ಅದನ್ನು ಹೆಚ್ಚು ನಾನು ಹೇಳಿ ಪ್ರಜ್ಞಾಪೂರ್ವಕವಾಗಿ ಮಾಡೋದು ಭಾಳ ಮುಖ್ಯ.
ಹ್ಞೂ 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 ಹ್ಞೂ
ಅದಕ್ಕೆ ಏನು ತೊಡಕುಗಳಿದ್ದಾವೆ ಅದನ್ನು ಅನಿವಾರ್ಯವಾಗಿ ನಾವು ಹೇಳಿದ್ನಲ್ಲ, ಜೊತೆ ಸೇರಿ ಮಾಡೋದ್ರಿಂದ ಆ ತೊಡಕುಗಳು ನಿವಾರಣೆ.
ಈಗ ಕೃಷಿ ಹೊಂಡಗಳು ಪ್ರತ್ಯಕ್ಷವಾಗಿ ನಮಗೆ ಲಾಭವನ್ನು ಕೊಡೋದು, ಅಪ್ರತ್ಯಕ್ಷವಾಗಿ ಭಾಳಷ್ಟು ಲಾಭ ಆಗತ್ತೆ. ಅದರಿಂದ ಭಾಳಷ್ಟು ಜನ ಹೇಳೋದು ಇಲ್ಲ ಸರ್ ನೀರು ನಿಂತಿತ್ತು, ಅದು ನೀರು ಇರೋದಿಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ.
ಹೌದು
ಹೋತಂದ್ರೆ ಎಲ್ಲಿ ಹೋಗುತ್ತೆ? ಕೃಷಿ ಹೊಂಡದಲ್ಲಿ ನೀರು ಭೂಮಿ ಒಳಗಡೆ ಹೋಗ್ಬೇಕಲ್ಲ, ಹೌದಿಲ್ಲ?
ಹೌದು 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 ಸಿಗ್ತದೆ.
ಭೂಮಿ ಒಳಗಡೆ ಹೋತಂದ್ರೆ ಅಂತರ್ಜಲ ಜಾಸ್ತಿ ಆಗತ್ತೆ. ಅದು ಅಪ್ರತ್ಯಕ್ಷವಾಗಿ ಬೋರು ರೀಚಾರ್ಜ್ ಆಗ್ಬೋದು, ಅಂತರ್ಜಲ ಮಟ್ಟ ಜಾಸ್ತಿ ಆಗ್ಬೋದು ಭಾಳ.
ಹೌದು ಹೌದು ರೀಚಾರ್ಜ್ ಆಗ್ತದೆ. ಹೌದೌದು, ನೀವು ಹೇಳಿದ ಸರಿ. ನೀವು ಇತ್ತೀಚೆಗೆ ಭಾಳ ರೈತರು ಬರ್ತಾಯಿದ್ದಾರೆ,
ಹ್ಞೂ ಅದೇ ಹೇಳ್ತಾರೆ, ಇಲ್ಲ ಸರ್ ಮಾಡಿಸೀವಿ ನೀರೇ ಇರೋದಿಲ್ಲ ಅದು ಹೋಗ್ಬಿಡುತ್ತೆ ಸರ್ ಅಂತಾರೆ ನೀರು.
ನೀರು ಹೋಗ್ತದೆ. ಇಲ್ಲ, ನೀರು ಹೋಗಿರ್ತದೆ ಅಂದರೆ ಒಂದು 2 ಪಾಯಿಂಟ್.
ಹ್ಞೂ
ತಾತ್ಕಾಲಿಕವಾಗಿ ನೀವು ಏನು ಕೆಳಗೇನು ಹೊಂಡ ಮಾಡಿರ್ತಾರೆ, ಸಣ್ಣದಾಗಲಿ ದೊಡ್ಡದಾಗಲಿ, ಅದು ಕೆಳಗೆ ಸ್ವಲ್ಪ ಕರಿಮಣ್ಣು ಹಾಕಿ ಏನೋ ಹಾಕಿ ನೀರು ಇಂಗೋದನ್ನು ಕಡಿಮೆ ಮಾಡ್ಬೋದು, ಒಂದು ಪಾಯಿಂಟ್.
ಹೌದು.
ಎರಡನೇ ಪಾಯಿಂಟ್ ನೀವು ಹೇಳ್ದಂಗೆ ಹಿಂಗೆ ಹೋದರೂ ಏನಾಗ್ತದೆ, ನಾನು ಅದನ್ನೇ ಹೇಳಿದ, ಇರೋ ನೀರೆಲ್ಲ ನಾನೇನು ಮಾಡಿದ್ದೀನೋ ಅವೆಲ್ಲ ನನಗೆ ಅನ್ನೋದು ಸುಳ್ಳು.
ಏನಾಗತ್ತೆ ಹಿಂಗೆ ಹೋದರೆ ಅದು ನಮಗೆ ನಮ್ಮ ಭೂಮಿಯಲ್ಲೇ ಹಿಂಗಿರುತ್ತದು.
ಹಿಂಗ್ಬೋದು.
ಹ್ಞೂ
ಈಗ ಒಂದು ಬಾವಿನೇ ತಗೊಳ್ಳಿ, ಈಗೆಲ್ಲ ಹಿಂಗಿದ ಮೇಲೆ ಬಾವಿನ ಈಗ 200 ಅಡಿ 300 ಅಡಿ ಬಾವಿ ನೀರು ಹೊಳಿತೀವಿ. ಕೆಲವು ಕಡೆ ನೀವು ಏನು ಯಾವುದೇ ರೀಚಾರ್ಜ್ ಮಾಡಿರಲ್ಲ, ಏನಿರಲ್ಲ, ಆದರೂ ನಿಮ್ಗೆ ಸಂಪದ್ಭರಿತವಾಗಿ ನೀರು ಬರ್ತದೆ.
ನೀರು ಬರುತ್ತೆ ಮೇಲೆ,
ಕೆಲವು ಕಡೆ ನಾವೆಲ್ಲ ಮಾಡಿದ್ರು ನೀರು ಸಿಗಲಿಕ್ಕಿಲ್ಲ.
ನೀರು ಇರೋದಿಲ್ಲ. ಹೌದು,
ಹಂಗಂದ್ರೆ ಅದು ಆ ಥರ ಹೇಳಕ್ಕೆ ಬರಲ್ಲ. ಒಂದೇನು ಹೇಳಿ ತಿಳ್ಕೊಬೇಕು, ಒಂದು ನಮ್ಮ ಇದು ನಾನು ಹೇಳಿದ ಹಕ್ಕಿಗಿನ ನಾನು ಕರ್ತವ್ಯ ಬಗ್ಗೆ ಸ್ವಲ್ಪ ವಿಚಾರ ಮಾಡೋದು.
ಕರ್ತವ್ಯ ಭಾಳ ಮುಖ್ಯ. ಹೌದು,
ಹಾಂ, ಈಗ ನಾನು ರೀಚಾರ್ಜ್ ಮಾಡೋದು ಎಲ್ಲರ ಕರ್ತವ್ಯ.
ಕರ್ತವ್ಯ. ಹ್ಞೂ
ನೀರನ್ನು ನಾವು ಬಳಸ್ಕೋತೀವಿ ಎಲ್ಲರಾಗಿ, ಎಲ್ಲರೂ ಯಾವುದೋ ರೀತಿಯಲ್ಲಿ ನನಗೆ ವಾಪಸ್ ಬರ್ತದೆ ಅಂತ ತಿಳ್ಕೊಂಡು ನಮ್ಮ ಕಾಂಟ್ರಿಬ್ಯೂಷನ್ ಅಂತ ನಮ್ಮ ಒಂದು ನಮ್ಮ ಕೊಡಬೇಕು.
ನಮ್ಮ ಕರ್ತವ್ಯ ಮತ್ತು ಆದ್ಯತೆಗಳಿಗೆ ಹೆಚ್ಚು ಇದು ಕೊಡಬೇಕಾಗಿದೆ.
ಆ ದೃಷ್ಟಿಯಿಂದ ಸಮಗ್ರ ಅದೇ ಹೇಳಿದ ಮತ್ತು ಅದೇ ಒಂದು ಸಮುದಾಯ ಆಧಾರಿತ.
ಹ್ಞೂ ಸಮುದಾಯ ಆಧಾರಿತ ಎಲ್ಲರೂ ಮಾಡ್ಬೇಕಾಗತ್ತೆ ಅಲ್ಲಿ ಒಬ್ಬರದೇ ಪಾತ್ರ ಇರೋದಿಲ್ಲ ಅಲ್ಲಿ.
ಹಾಂ ಹಾಂ ನನ್ನ ಒಂದು ಹಾಂ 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 ಅಲ್ಲ, ನನ್ನ ಒಂದೇ ಹೊಲಕ್ಕೆ ನನ್ನ ಅಷ್ಟಕ್ಕೆ ಅಂತ ಸೀಮಿತ ಮಾಡ್ಕೊಳಕ್ಕೆ ಬರಲ್ಲ.
ಹೌದು. ಒಳ್ಳೆಯದು ಡಾಕ್ಟರ್ ಸತೀಶ್ ಕುಮಾರ್ ಅವರು, ಇದುವರೆಗೆ ಜಲಾನಯನ ಪ್ರದೇಶ ಅಂದರೆ ಏನು, ಅಲ್ಲಿ ಮಣ್ಣು ಮತ್ತು ನೀರು ಸಂರಕ್ಷಣೆಗೆ ಯಾವ ರೀತಿ ಆದ್ಯತೆಯನ್ನು ಕೊಡಬೇಕು, ಮಣ್ಣು ಮತ್ತು ನೀರು ಸಂರಕ್ಷಣೆಯನ್ನು ಮಾಡ್ಕೊಳ್ಳೋದ್ರಿಂದ ಮಾತ್ರ ಸುಸ್ಥಿರ ಕೃಷಿಯನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ವಿಚಾರ. ಸಾಕಷ್ಟು ಜನ ರೈತರು ಇದ್ರ ಬಗ್ಗೆ ಸಾಕಷ್ಟು ಈಗಾಗಲೇ ಕೃಷಿ ಹೊಂಡಗಳನ್ನು ಮಾಡ್ತಾ ಇದ್ದಾರೆ, ಒಡ್ಡುಗಳನ್ನು ಹಾಕ್ಕೋತಾ ಇದ್ದಾರೆ, ಭಾಳಷ್ಟು ರೈತರಲ್ಲಿ ತಿಳುವಳಿಕೆ ಬಂದಿದೆ. ಆದರೂ ಇನ್ನೂ ಸಂಗ್ರಹಣೆ ಮಾಡಿದಂಥ ನೀರಿನ ಒಂದು ಸದ್ಬಳಕೆ ಆಗಬೇಕು ಮತ್ತು ಕೃಷಿ ಹೊಂಡಗಳು ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಮಾಡ್ಕೊಳ್ಳಿಕ್ಕೆ ಮುಂದೆ ಬರಬೇಕು.
ಹೌದು,
ಸರ್ಕಾರನೇ ಮಾಡಿಸ್ಲಿ ಅಂತಕ್ಕಂಥ ಒಂದು ಧೋರಣೆ ರೈತರಲ್ಲಿ ಇರಬಾರ್ದು.
ಕಡಿಮೆ ಮಾಡಬೇಕು.
ನಾವು ಎಲ್ಲೆಲ್ಲೋ ದುಡ್ಡನ್ನು ಖರ್ಚು ಮಾಡ್ತಾ ಇರ್ತೀವಿ, ಅಲ್ಲೇ ಉಳಿತಾಯ ಮಾಡಿ ಮಳೆ ನೀರಿನ ಸಂರಕ್ಷಣೆಗೆ ಕೃಷಿ ಹೊಂಡಗಳನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದರೆ ಖಂಡಿತ ಅದು ಇಂದಿಲ್ಲ ನಾಳೆಗೆ ಒಂದು ದಿವಸ ನಮಗಿಲ್ಲಂದ್ರೂ ನಮ್ಮ ಮಕ್ಕಳಿಗೂ ಉಪಯೋಗ ಆಗೇ ಆಗುತ್ತೆ.
ಹೌದು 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 ಹೌದು.
ನೀರು ಅಂತರ್ಜಲ ಮಟ್ಟ ಜಾಸ್ತಿ ಆಗುತ್ತೆ. ಇದೇ ರೀತಿ ಒಂದು ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ರೈತರು ಮಣ್ಣು ಮತ್ತು ನೀರು ಸಂರಕ್ಷಣೆಗೆ ಆದ್ಯತೆಯನ್ನು ಕೊಡಲಿ ಅಂತ ಹೇಳೋಣ. ಅಂದಾಗ ಮಾತ್ರ ಆ ಜಲಾನಯನ ಪ್ರದೇಶ ಅಭಿವೃದ್ಧಿ ಆಗುತ್ತೆ ಮತ್ತು ಸುಸ್ಥಿರ ಕೃಷಿ ಬದುಕು ಸಾಗಲಿಕ್ಕೂ ಸಹ ಒಂದು ಮಾರ್ಗಗಳಾಗ್ತವೆ. ಇದುವರೆಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ನಮ್ಮ ರೈತರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.